ನಿಮಗೆ ಯಶ್ ಥರ ಆಗಬೇಕು, ದೊಡ್ಡ ಸ್ಟಾರ್ ಆಗಬೇಕು, ಇಲ್ಲ ಒಂದು ದೊಡ್ಡ ಆಂಟ್ರಪ್ರನರ್ ಆಗಬೇಕು, ಅಂಬಾನಿ ಥರ ಆಗಬೇಕು, ಇಲ್ಲ ನಾರಾಯಣ್ ಮೂರ್ತಿ ಥರ ಆಗಬೇಕು ಅನ್ನೋ ಕನ್ಸುಗಳಿದೆ. ಬಟ್ ಯಾವ ರೀತಿ ಅದಕ್ಕೆ ಆಕ್ಷನ್ಸ್ ತಗೋಬೇಕು ಅನ್ನೋ ಕ್ಲಾರಿಟಿ ಸಿಗ್ತಾ ಇಲ್ಲ. ಅದು ನಾನು ಯಾವುದು ಗುರೂಜಿ ಅಲ್ಲ ಅಥವಾ ನಿಮ್ಮ ಜ್ಯೋತಿಷ್ಯ ನುಡಿಯಲ್ಲ. ಅಂತಂದ್ರೆ ಒಂದು ಐದು ಫ್ಯಾಮಿಲೀಸ್ ಇರುವಂತ ಒಂದು ವಟಾರದಲ್ಲಿ ಒಂದು ಹದಿನೈದು ಜನ ಇರುವಂತ ಒಂದು ವಟಾರದಲ್ಲಿ ಒಂದು ಬಾತ್ರೂಮ್ಗಾಗಿ ಬೆಳಗ್ಗೆ ಎದ್ದು ಆ ಬಾತ್ರೂಮ್ ಹೋಗೋದಕ್ಕೆ ಕಾದಿರುವಂತ ಟೈಮು ಇದೆ. ಈಗ ಒಂದು ಡ್ಯೂಪ್ಲೆಕ್ಸ್ ಮನೆಯಲ್ಲಿ ಎರಡು ಬಾತ್ರೂಮ್ಗಳಿರುವಂತಹ ಒಂದು ಪರಿಸ್ಥಿತಿನಲ್ಲಿ ಅದ್ಭುತವಾದ ಒಂದು ಜೀವನನೂ ಇದೆ.
Orange Kannadaka.
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ ಆರೆಂಜ್ ಕನ್ನಡಕ ವಿಹಾನ್ ಮಾಡುವ ನಮಸ್ಕಾರಗಳು. ಗೆಳೆಯರೇ, ಇದೊಂದು ಹೊಸ ಸರಣಿ ಶುರು ಮಾಡ್ತಾ ಇದ್ದೀವಿ, ಆರೆಂಜ್ ಕನ್ನಡಕ ವಿಹಾನ್ ವಿಚಾರಗಳು ಅಂತ. ಸೊ ಈ ವಿಡಿಯೋ ಯಾರಿಗೆ? ನೀವು ಯಾವುದೋ ಒಂದು ಕೆಲಸ ಮಾಡ್ತಿದ್ದೀರಾ, ಬಟ್ ಆ ಕೆಲಸದಲ್ಲಿ ಸಿಕ್ಕಾಕೊಂಡಂಗೆ ಅನ್ನಿಸ್ತಾ ಇದೆ, ಏನಾದರೂ ಬೇರೆ ಏನೋ ಮಾಡಬೇಕು ಅನ್ನಿಸ್ತಾ ಇದೆ, ಬಟ್ ಏನ್ ಮಾಡೋದು ಅಂತ ಕ್ಲಾರಿಟಿ ಇಲ್ಲ. ಅಥವಾ ನೀವು ಮಾಡ್ತಿರೋ ಕೆಲಸದಲ್ಲಿ ಅಥವಾ ನಿಮ್ಮ ಜೀವನದಲ್ಲೇ ನಿಮಗೆ ಜೋಶ್ ಫೀಲ್ ಆಗ್ತಾ ಇಲ್ಲ, ಒಂದು ಏನೋ ಮಾಡಬೇಕು, ಏನೋ ಸಾಧಿಸ್ಬೇಕು ಅನ್ನೋ ಡ್ರೈವ್ ಫೀಲ್ ಆಗ್ತಾ ಇಲ್ಲ. ಅಥವಾ ನಿಮಗೆ ಯಶ್ ಥರ ಆಗಬೇಕು, ದೊಡ್ಡ ಸ್ಟಾರ್ ಆಗಬೇಕು, ಇಲ್ಲ ಒಂದು ದೊಡ್ಡ ಆಂಟ್ರಪ್ರನರ್ ಆಗಬೇಕು, ಅಂಬಾನಿ ಥರ ಆಗಬೇಕು, ಇಲ್ಲ ನಾರಾಯಣ್ ಮೂರ್ತಿ ಥರ ಆಗಬೇಕು ಅನ್ನೋ ಕನ್ಸುಗಳಿದೆ. ಬಟ್ ಯಾವ ರೀತಿ ಅದಕ್ಕೆ ಆಕ್ಷನ್ಸ್ ತಗೋಬೇಕು ಅನ್ನೋ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಥವಾ ನಿಮಗೆ ಆಕ್ಟರ್ ಆಗಬೇಕು ಅಂತಿದೆ, ಬಟ್ ನಾನು ನೋಡೋದಕ್ಕೆ ಚೆನ್ನಾಗಿಲ್ಲ, I am not beautiful, I am not handsome ಅನ್ನೋ ಒಂದು ಕೊರಗಿದೆ. ಇಲ್ಲ ನಿಮಗೆ ಭಯ ಆಗುತ್ತೆ, ನಾಯಿನ ಕಂಡ್ರೆ ಭಯ, ಮನುಷ್ಯರನ್ನ ಕಂಡ್ರೆ ಭಯ, ಮೀಟಿಂಗ್ಸ್ನ ಕಂಡ್ರೆ ಭಯ, ಎಲ್ಲಾದ್ರೂ ಹೋಗಿ ಯಾವ್ದಾದ್ರು ಒಂದು ರಿಸ್ಕ್ ತಗೋಬೇಕು, ಒಂದು ಹೊಸ ವೆಂಚರಲ್ಲಿ ಟ್ರೈ ಮಾಡಬೇಕು ಅಂದ್ರೆ, ಒಂದು ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅಂದ್ರೆ ಭಯ ಆಗುತ್ತೆ. ಇಲ್ಲ ಬೇಸಿಕ್ ಪ್ರಾಬ್ಲಮ್ ಆಗಿರ್ಬೋದು, ಒಂದು ಎಕ್ಸಾಮಿಗೆ ಪ್ರಿಪೇರ್ ಆಗ್ತೀರಾ, ಫುಲ್ಲು ಪ್ರಿಪೇರ್ ಆಗಿ ಎಕ್ಸಾಮಿಗೆ ಹೋಗ್ತೀರಾ, ಬಟ್ ಎಕ್ಸಾಮ್ ಹಾಲಲ್ಲಿ ಕೂತ್ಕೊಂಡಿದ್ದೆ ನಿಮ್ಮ ತಲೆ ಬಿಳಿ ಹಾಳೆ ತರ ಆಗೋಗುತ್ತೆ, ಎಲ್ಲ ಮರ್ತೋಗುತ್ತೆ. ಅದೇ ಸೇಮ್ ಫಾರ್ ಆಕ್ಟರ್ಸ್ ಆಲ್ಸೋ, ಒಂದು ಆಡಿಷನ್ಗೆ ಹೋಗ್ತೀರಾ, ಚೆನ್ನಾಗಿ ಪ್ರಿಪೇರ್ ಆಗಿ ಹೋಗ್ತೀರಾ, ಬಟ್ ಅಲ್ಲಿ ಫುಲ್ ಆಗಿ ಪರ್ಫಾರ್ಮ್ ಮಾಡೋದಕ್ಕಾಗ್ತಾ ಇಲ್ಲ. ಅಥವಾ ನೀವು ತಗೊಳ್ಳೋ ಯಾವುದೇ ಒಂದು ಪ್ರಯತ್ನ ಆಗಲಿ, ನೀವು ಏನೇ ಒಂದು ಪ್ರಯತ್ನ ಪಡ್ತೀರಾ, ಏನೋ ಒಂದು ಅಚೀವ್ ಮಾಡಬೇಕು ಅಂತ ಪ್ರಯತ್ನ ಪಡ್ತೀರಾ, ಆಲ್ಮೋಸ್ಟ್ ಆಗೋ ಥರ ಆಗ್ತಿದೆ, ಬಟ್ ಲಕ್ ಸಾಥ್ ಕೊಡ್ತಿಲ್ಲ, ಅಥವಾ ನಿಮ್ಮ ಲಕ್ ನಿಮಗೆ ಸಪೋರ್ಟ್ ಮಾಡ್ತಿಲ್ಲ ಅಂತ ನಿಮಗೆ ಒಂದು ಬೇಜಾರಾಗ್ತಿದೆ. ಈ ತರ ಯಾವುದೇ ಪ್ರಾಬ್ಲಮ್ಸ್ ಇದ್ರು ಇದು ಎಲ್ಲದಕ್ಕೂ ಈ ಒಂದು ವಿಡಿಯೋಗಳು ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ನಾನು ನಂಬ್ತೀನಿ. ಅದಕ್ಕೆ ಅಂತ ಕನ್ಫ್ಯೂಸ್ ಆಗ್ಬಿಡ್ಬೇಡಿ, ನಾನು ಯಾವುದು ಗುರೂಜಿ ಅಲ್ಲ ಅಥವಾ ನಿಮ್ಮ ಜ್ಯೋತಿಷ್ಯ ನುಡಿಯಲ್ಲ, ಅದೆಲ್ಲ ಏನು ಹೇಳಲ್ಲ. ಬೇಸಿಕಲಿ ಏನು ಅಂದ್ರೆ, ಈ ಎಲ್ಲಾ ಸಮಸ್ಯೆಗಳು ನನ್ನ ಜೀವನದಲ್ಲೂ ಇತ್ತು, ಅದನ್ನ ನಾನು ಹೇಗೆ ಹೆದರ್ಸ್ಕೊಂಡು ಬಂದೆ, ನಾನು ಕಲಿತ ವಿಷಯಗಳು ಹೇಗೆ ನನಗೆ ಸಹಾಯ ಮಾಡಿದೆ, ಅದನ್ನ ನಿಮ್ಮ ಜೊತೆ ನಂತರ ಯಾರ್ಯಾರು ಈ ಸಮಸ್ಯೆಗಳಲ್ಲೆಲ್ಲ ಸಿಕ್ಕಾಕೊಂಡು ಒದ್ದಾಡ್ತಿದ್ದೀರಾ, ಇದರಿಂದ ಹೊರಗೆ ಬರಬೇಕು ಅಂತ ಯೋಚಿಸ್ತಿದ್ದೀರಾ ಅಂಥವ್ರಿಗೆ ಈ ಕಾರ್ಯಕ್ರಮದ ಮೂಲಕ, ಈ ಒಂದು ಜ್ಞಾನವನ್ನ ಹಂಚ್ಕೊಳ್ಳೋದ್ರ ಮೂಲಕ ಹೆಲ್ಪ್ ಮಾಡೋಣ ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಸೊ ಈ ವಿಡಿಯೋಗಳು ಇನ್ಮೇಲೆ ಬರ್ತಾ ಇರುತ್ತೆ ಸತತವಾಗಿ. ಬಟ್ ನಾವು ಒಬ್ಬರಿಗೆ ಸಜೆಸ್ಟ್ ಮಾಡ್ತಿದೀವಿ ಅಥವಾ ಒಬ್ರು ನಮ್ಮಿಂದ ಸಜೆಷನ್ ತಗೊಳ್ತಿದ್ದಾರೆ ಅಂದ್ರೆ ಅವ್ರು ಫಸ್ಟ್ ಯೋಚಿಸೋ ವಿಷಯ ಏನು ಅಂದ್ರೆ, ನಮಗೆ ಸಲಹೆ ಕೊಡೋದಕ್ಕೆ ಅವ್ರು ಯಾರು ಅಥವಾ ಅವರ ಅನುಭವಗಳೇನು, ಅವರ ಏನ್ ಕಡ್ದು ಗುಡ್ಡೆ ಹಾಕಿದ್ದಾರೆ ಅನ್ನೋದು ಫಸ್ಟ್ ನಮಗ್ ಬರೋ ಕ್ವೆಶನ್. ಸೊ ಡೆಫಿನೆಟ್ಲಿ ನಾನ್ ಯಾರು, ನನ್ನ ಜೀವನ ಏನು ಅನ್ನೋದು ಸ್ವಲ್ಪ ನಿಮಗೆ ಹೇಳಿದ್ರೆ ನಿಮಗೆ ನಾನು ಹೇಳೋ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಅದನ್ನ ಕಿವಿಗೆ ಹಾಕೊಳ್ಳೋದಕ್ಕೆ ಸಹಾಯ ಆಗುತ್ತೆ ಅಂತ ನಂಬ್ತೀನಿ. ಸೊ ಅದರಿಂದ ಸ್ವಲ್ಪ ನನ್ನ ಬಗ್ಗೆ ಈ ವಿಡಿಯೋನಲ್ಲಿ ತಿಳಿಸ್ಕೊಡ್ಬೇಕು ಅಂತ ಇಷ್ಟಪಡ್ತೀನಿ. ಅಫ್ಕೋರ್ಸ್ ನನಗೆ ಆಲ್ರೆಡಿ ಮೂವತ್ತಕ್ಕೆ ಮೇಲಾಗಿದೆ. ಸೊ ಮೂವತ್ತು ವರ್ಷದ ಜೀವನನ ಒಂದು ಕೆಲವು ನಿಮಿಷಗಳಲ್ಲಿ ಈ ವಿಡಿಯೋನಲ್ಲಿ ಹೇಳೋದಕ್ಕಾಗಲ್ಲ, ಬಟ್ ಕೆಲವೊಂದು ಹೈಲೈಟ್ಸ್ನ ಈ ಈ ವಿಡಿಯೋಗಳಲ್ಲಿ ಹಂಚ್ಕೋತೀನಿ. ಸೊ ಆಲ್ರೆಡಿ ನಮ್ಮ ಪ್ರೊಫೆಷನಲ್ ಲೈಫ್ ಬಗ್ಗೆ ನಮ್ಮ ವೆಬ್ಸೈಟಲ್ಲಿ ಆಗಿರ್ಬೋದು, ಎಷ್ಟೊಂದು ವಿಡಿಯೋಸಲ್ಲಿ ಆಲ್ರೆಡಿ ಹಂಚ್ಕೊಂಡಿದ್ದೀನಿ. ಕಳೆದ ಎಂಟು ವರ್ಷಗಳಿಂದ filmmaking ಮಾಡ್ತಾ ಬಂದಿದ್ದೀನಿ. ಐ ಟಿನಲ್ಲಿ ಒಂದು ಐದು ವರ್ಷ ಇನ್ಫೋಸಿಸ್ ಅಲ್ಲಿ ವರ್ಕ್ ಮಾಡಿ ಆಮೇಲೆ ಫುಲ್ ಟೈಮ್ ಫಿಲ್ಮ್ ಮೇಕರ್ ಆದೆ. ನಾವು ಮಾಡಿರೋ ಕೆಲವೊಂದು ವಿಡಿಯೋಗಳು ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ವಿನ್ ಆಗಿದೆ. ಮತ್ತೆ ಈಗೊಂದು ಫೀಚರ್ ಫಿಲ್ಮ್ ಮಾಡಬೇಕು ಅಂತ ಹೊರಟಿದೀವಿ. ಸೊ ಇದೆಲ್ಲ ಮಾಹಿತಿಗಳು ನಿಮ್ಗೆ ಇಂಟರ್ನೆಟ್ ಅಲ್ಲಿ ಸಿಗುತ್ತೆ. ಬಟ್ ಪರ್ಸನಲ್ ಆಗಿ ನನ್ನ ಒಂದು ಲೈಫ್ ಎಕ್ಸ್ಪೀರಿಯನ್ಸಸ್, ನನ್ನ ಒಂದು ಲೈಫ್ ಲರ್ನಿಂಗ್ಸ್ ಬಗ್ಗೆ ಈ ಒಂದು ಸರಣಿನಲ್ಲಿ ಹಂಚ್ಕೋಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನನ್ನ ಪರ್ಸನಲ್ ಲೈಫ್ ಬಗ್ಗೆ ಹೇಳೋದಾದ್ರೆ, it's a typical rags to riches ಸ್ಟೋರಿನೇ. Actually ತುಂಬಾ ಒಂದು ಕೆಳಮಟ್ಟದಿಂದಾನೇ ಈಗ ಏನೊಂದು ಸ್ಥಿತಿನಲ್ಲಿದ್ದೀವಿ ಆ ಸ್ಥಿತಿಗೆ ಬಂದಿರೋದು. ಫಿಫ್ತ್ ಸ್ಟ್ಯಾಂಡರ್ಡ್ ಅಲ್ಲೇ ಪೇಪರ್ ಹಾಕೋದಕ್ಕೆ ಶುರು ಮಾಡಿದೆ. ಫ್ಯಾಕ್ಟ್ರಿನಲ್ಲೂ ಒಂದು ಎರಡು ತಿಂಗಳು ಕೆಲಸ ಮಾಡಿದೆ. ಡಾಕ್ಟರ್ ಕ್ಲಿನಿಕಲ್ಲಿ ಹೆಲ್ಪರ್ ತರ ಒಂದು ಎರಡು ತಿಂಗಳು ವೆಕೇಶನ್, ಸಮ್ಮರ್ ವೆಕೇಶನ್ಸ್ ಅಲ್ಲಿ ಕೆಲಸ ಮಾಡಿದ್ದೀನಿ. ಟೈಲರ್ ಅಂಗಡಿನಲ್ಲಿ ಕೆಲಸ ಮಾಡಿದ್ದೀನಿ. ಆಮೇಲೆ ನನ್ನ ಫಸ್ಟ್ ಸೈಕಲ್ನ ನಾನು ಆಕ್ಚುಲಿ ನನ್ನ ಪೇಪರ್ ಹಾಕೋದ್ರಿಂದ ಬಂದ ದುಡ್ಡಲ್ಲೇ ತಗೊಂಡಿದ್ದು. ಸಣ್ಣ ವಯಸ್ಸಿನಲ್ಲಿ ಲೋಯೆಸ್ಟ್ ಪಾಯಿಂಟ್ ಅಂದ್ರೆ ಒಂದು ಐದು ಫ್ಯಾಮಿಲೀಸ್ ಇರುವಂತ ಒಂದು ವಟಾರದಲ್ಲಿ ಒಂದು ಹದಿನೈದು ಜನ ಇರುವಂತ ಒಂದು ಆ ವಟಾರದಲ್ಲಿ ಒಂದು ಬಾತ್ರೂಮ್ಗಾಗಿ ಬೆಳಗ್ಗೆ ಎದ್ದು ಆ ಬಾತ್ರೂಮ್ ಹೋಗೋದಕ್ಕೆ ಕಾದಿರುವಂತ ಟೈಮು ಇದೆ. ಈಗ ಒಂದು ಡ್ಯೂಪ್ಲೆಕ್ಸ್ ಮನೆಯಲ್ಲಿ ಎರಡು ಬಾತ್ರೂಮ್ಗಳಿರುವಂತಹ ಒಂದು ಪರಿಸ್ಥಿತಿನಲ್ಲಿ ಅದ್ಭುತವಾದ ಒಂದು ಜೀವನನೂ ಇದೆ. ಮತ್ತೆ ಸಣ್ಣ ವಯಸ್ಸಿನಲ್ಲಿ ಒಂದು ಕ್ಯಾಸೆಟ್ಗೆ ದುಡ್ಡು ಅರೇಂಜ್ ಮಾಡೋದಕ್ಕಾಗದೆ ಒಂದು ಡ್ಯಾನ್ಸ್ ಶೋಗೆ ಆಬ್ಸೆಂಟ್ ಆಗಿರೋ ಒಂದು ಟೈಮು ಇದೆ. ಬಟ್ ಈಗ ಆ ಕಷ್ಟಗಳನ್ನೆಲ್ಲ ಹೇಗೆ ಹ್ಯಾಂಡಲ್ ಮಾಡಿ ಇಂಡಿಪೆಂಡೆಂಟ್ ಆಗಿ ಒಂದು ಫೀಚರ್ ಫಿಲ್ಮೇ ಮಾಡಬೇಕು ಅನ್ನೋಷ್ಟು ನಾಲೆಡ್ಜ್ ಬೆಳೆಸ್ಕೊಂಡು ಒಂದು ಆಡ್ ಫಿಲ್ಮ್ ಮಾಡಿ ಅದಕ್ಕೊಂದು ನ್ಯಾಷನಲ್ ಅವಾರ್ಡ್ ಆಗಲಿ ಇಂಟರ್ನ್ಯಾಷನಲ್ ಲೆವೆಲ್ ಕಾಂಪಿಟೇಷನ್ಸ್ನ ವಿನ್ ಆಗಿರೋ ಎಕ್ಸಾಂಪಲ್ಸು ಇದೆ. ಮತ್ತೆ ನೈನ್ತ್ ಸ್ಟ್ಯಾಂಡರ್ಡ್ ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲೇ ನನ್ನ ಬಗ್ಗೆ ಯಾರೋ ಹುಡುಗಿರು ನನ್ಗೆ ಇವನ್ ಇಷ್ಟ ನನ್ಗೆ ಇವನ್ ಇಷ್ಟ ಅಂತ ಮಾತಾಡಿದ್ದಾರೆ ಅಂತ ಆ ವಿಷಯಗಳು ತಿಳ್ಕೊಂಡು ಖುಷಿ ಪಟ್ಟಿದ ಒಂದು ಸಿಚುವೇಶನ್ನು ಇದೆ. ಮತ್ತೆ ಒಂದು ವಿಡಿಯೋನಲ್ಲಿ ಆಕ್ಟ್ ಮಾಡಿ ಅಯ್ಯೋ ಇಷ್ಟು ಕೆಟ್ಟದಾಗ ಕಾಣ್ತೀವಲ್ಲ ಅಂತ ನನ್ನ ಬಗ್ಗೆ ನಾನೇ ಬೇಸರ ಪಟ್ಕೊಂಡಂತಹ ಎಕ್ಸಾಂಪಲ್ಲು ಇದೆ. ಸೊ ಇದೆಲ್ಲ ದಾಟಿ ಈಗ ಒಂದು ಸಿಚುವೇಶನ್ ಅಲ್ಲಿ ಇದೀವಿ. ಅಂಡ್ ಕರೆಂಟ್ಲಿ ಏನೇನಾಗಿದೆ ಹೆದರ್ಕೋಬೇಡಿ, ಇಲ್ಲೊಂದು ಪ್ಯಾಥೋ ಮ್ಯೂಸಿಕ್ ಹಾಕಿ ಸ್ಲೋ ಮೋಷನ್ ಅಲ್ಲಿ ನಿಮಗೆ ಟ್ರಾಜಿಡಿ ತರ ಎಲ್ಲ ತೋರಿಸ್ತಾ ಇಲ್ಲ ನಾನು. ಬೇಸಿಕಲಿ ಇದೆಲ್ಲ ಎಕ್ಸ್ಪೀರಿಯನ್ಸಸ್ ಏನೇನಾಗಿದೆ, all these experiences together have help me reach where I am. ಈಗ ಒಂದು ಅದ್ಭುತವಾದ ಒಂದು ಫೀಲಲ್ಲಿ, ಅದ್ಭುತವಾದ ಒಂದು ಪಯಣದಲ್ಲಿ ನಮ್ಮನ್ನ ನಾವು ತೊಡಗಿಸ್ಕೊಂಡಿದೀವಿ. ಸೊ ತುಂಬಾ ಖುಷಿಯಾಗಿ ಜೀವನ, ಒಂದು ಕ್ವಾಲಿಟಿ ಆಫ್ ಲೈಫ್ ಏನಿದೆ ಅದು ಸೂಪರ್ ಆಗಿದೆ. ಇದನ್ನೆಲ್ಲ ಏನಕ್ಕೆ ನಿಮಗೆ ಹೇಳ್ತಿದ್ದೀನಿ ಅಂದ್ರೆ, ಆಕ್ಚುಲಿ ನಮ್ಮಲ್ಲಿ ನಾನು ಈಗ ಎಷ್ಟೊಂದು ಜನರ ಹತ್ರ ಮಾತಾಡ್ತಾ ಇದ್ದೀನಿ, ಎಷ್ಟೊಂದು ಸ್ಟೂಡೆಂಟ್ಸ್ ಹತ್ರ ಮಾತಾಡ್ತಾ ಇದ್ದೀನಿ, ಎಷ್ಟೊಂದು ಫ್ರೆಂಡ್ಸ್ ಹತ್ರ, ಜಿಮ್ಮಲ್ಲಾಗಿರ್ಬೋದು, ಇಲ್ಲ ನನ್ನ ಪ್ರೊಫೆಷನಲ್ ಲೈಫಲ್ಲಿ ಆಗಿರ್ಬೋದು, ನನ್ನ ಟೀಮ್ ಆಗಿರ್ಬೋದು, ನನ್ನ ವರ್ಕ್ಶಾಪ್ಸ್ ಅಲ್ಲಾಗಿರ್ಬೋದು, ಜನರ ಹತ್ರ ಮಾತಾಡಿದಾಗ ನನಗೆ ಒಂದು ಅರಿವಾಗೋದೇನು ಅಂದ್ರೆ ಲ್ಯಾಕ್ ಆಫ್ ಕ್ಲಾರಿಟಿ. ಅವ್ರಿಗೆ ಲೈಫಲ್ಲಿ ಏನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ ಇರುತ್ತೆ, ಅಥವಾ ಏನೋ ಒಂದು ಕ್ಲಾರಿಟಿ ಇದ್ರೂ ಅದನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಇರುತ್ತೆ. ಎಷ್ಟೊಂದು ಜನರ ಹತ್ರ ದುಡ್ಡಿರುತ್ತೆ, ಸಕ್ಸಸ್ ಇರುತ್ತೆ, ಬಟ್ ಸ್ಟಿಲ್ ಏನೋ ಒಂದು ಇನ್ಕಂಪ್ಲೀಟ್ನೆಸ್ ಅಲ್ಲಿ ಒದ್ದಾಡ್ತಾ ಇರ್ತಾರೆ. ಸೊ ಇದೆಲ್ಲ ನೋಡಿದಾಗ ಆಕ್ಚುಲಿ ಇದೆಲ್ಲ ಲಕ್ಕಿಲಿ ನನ್ನ ಲೈಫಲ್ಲಿ ಆದ ಕೆಲವೊಂದು ಎಕ್ಸ್ಪೀರಿಯನ್ಸಸ್ ಆಗಿರ್ಬೋದು, ನನಗೆ ಸಿಕ್ಕಿದಂತಹ ಕೆಲವೊಂದು ಗುರುಗಳಾಗಿರ್ಬೋದು, ಇವರಿಂದ ನನಗೆ ಅದ್ರ ಬಗ್ಗೆ ತುಂಬಾ ಕ್ಲಾರಿಟಿ ಸಿಕ್ಕಿ, so I am very happy personally, professionally, every way. So ಅದನ್ನ ಇಂಥ ಜನಕ್ಕೆ ಹೆಲ್ಪ್ ಮಾಡಬೇಕು ಅಂತ, ಅದಕ್ಕಾಗಿ ಒಂದು ಶೋ ಮಾಡಬೇಕು ಅಂತ ತುಂಬಾ ದಿನದಿಂದ ಆಲೋಚನೆ ಇತ್ತು. ಆ ಒಂದು ಥಾಟ್ ಪ್ರಾಸೆಸ್ನಲ್ಲಿ ಹುಟ್ಟಿದ ಒಂದು ಕಾರ್ಯಕ್ರಮನೇ ಈ ಆರೆಂಜ್ ಕನ್ನಡಕ. ಸೊ ಆರೆಂಜ್ ಕನ್ನಡಕ ಏನು ಅನ್ನೋದ್ರ ಬಗ್ಗೆ ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಅದ್ರ ಜೊತೆ ಅಫ್ಕೋರ್ಸ್ ನಾವು ಫಿಲಿಮ್ ಮೇಕರ್ಸ್ ಆಗಿರೋದ್ರಿಂದ ಫಿಲಿಮ್ ಇನ್ಸ್ಪ ಫಿಲಿಮ್ ರಿಲೇಟೆಡ್ ಇನ್ಫೋ ಕೊಡಬೇಕು, ಮತ್ತೆ ನಮ್ಮ ಥರ ಫಿಲಿಮ್ ಫೀಲ್ಡಲ್ಲಿ ದೊಡ್ಡ ಸ್ಟಾರ್ಗಳಾಗಬೇಕು ಅಥವಾ ದೊಡ್ಡ ನಿರ್ದೇಶಕರಾಗಬೇಕು ಅನ್ನೋರ್ಗೂ ಸಹಾಯ ಮಾಡಬೇಕು ಅಂತಾನೆ ಇದರಲ್ಲಿ ಫಿಲಿಂ ಬಗ್ಗೆನೂ ಮಾತಾಡ್ತೀವಿ. ಮತ್ತೆ ಒಂದು ವ್ಯಕ್ತಿಯ ಯಶಸ್ಸು ಅವನ ಪರ್ಸನಲ್ ಲೈಫಲ್ಲಾಗಿರ್ಬೋದು, ಪ್ರೊಫೆಷನಲ್ ಲೈಫಲ್ಲಾಗಿರ್ಬೋದು, ಅವನು ಸಕ್ಸಸ್ಫುಲ್ ಆಗೋದಕ್ಕೆ ಏನೇನು ಟಿಪ್ಸ್ ಬೇಕೋ ಅದನ್ನು ಹೇಳ್ತೀವಿ ಅನ್ನೋದು ನಮ್ಮ ಪ್ರಾಮಿಸ್ ಆಗಿತ್ತು. ಕೆಲವೊಂದು ಸತ್ಯಗಳನ್ನ ನಿಮ್ಮ ಮುಂದೆ ಮೊದಲು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು I am a big devotee of Shri Amma Bhagavan. So ಎಷ್ಟೊಂದು ಜನ ಅಮ್ಮ ಭಗವಾನ್ ಬಗ್ಗೆ ನ್ಯೂಸಲ್ಲಿ ಕೇಳಿರ್ತೀರಾ ಅಥವಾ ಬೇರೆ ಇಂಟರ್ನೆಟ್ ಅಲ್ಲಿ ಏನೋ ಓದಿರ್ತೀರಾ. ಸೊ ಅಮ್ಮ ಭಗವಾನ್ ಅಂದಿದೆ ಏನೋ ದೇವ್ರ ಬಗ್ಗೆ ಹೇಳ್ತಿದ್ದೀನಿ ಅಂತೆಲ್ಲ you don't have to have any misconceptions, ತಪ್ಪು ಆಲೋಚನೆಗಳೇನು ಬೇಕಿಲ್ಲ. ಆಕ್ಚುಲಿ ಅಮ್ಮ ಭಗವಾನ್ನ ನಾನು ದೇವರಾಗಿ ಕಂಡ್ಕೊಳ್ಳೋದಕ್ಕೂ ಮುಂಚೆ I connected to them as a teacher, ಒಂದು ಗುರುವಾಗಿ ಕಂಡ್ಕೊಂಡೆ. ಆಕ್ಚುಲಿ ನಾನೊಂದು ನೈಂಟಿ ಫೈವ್ ಅಲ್ಲೇ ಚಿಕ್ಕ ಒಂದು ಸೆವೆಂತ್ ಸ್ಟ್ಯಾಂಡರ್ಡ್ ಏಯ್ಟ್ ಸ್ಟ್ಯಾಂಡರ್ಡ್ ಅಲ್ಲೇ ಅಮ್ಮ ಭಗವಾನ್ ಮೂವ್ಮೆಂಟ್ ಅಲ್ಲ, ಅವಾಗ ಜಸ್ಟ್ ಹುಡುಗರು ಆಟ ಆಡೋದಕ್ಕೆ ಅಂತ ಬೇರೆ ಹುಡುಗರು ಸಿಗ್ತಾರೆ ಅನ್ನೋ ಒಂದು ಉದ್ದೇಶದಿಂದ ನಮ್ಮ ತಂದೆ ತಾಯಿ ಕರ್ಕೊಂಡು ಹೋಗ್ತಾ ಇದ್ರೆ ಜೊತೆಗೆ ಹೋಗ್ತಾ ಇದ್ವಿ. ಬಟ್ ಅಲ್ಲಿ ಒಂದು ಒನ್ ಎಸ್ ಯೂನಿವರ್ಸಿಟಿ ಅಂತ ಇದೆ, ಒನ್ ಎಸ್ ಯೂನಿವರ್ಸಿಟಿ ಅಂತ ವೇರ್ ಲೈಫ್ ಬಗ್ಗೆ, ಲೈಫನ್ನ ಹೇಗೆ ಹ್ಯಾಂಡಲ್ ಮಾಡೋದು ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಕೊಡುವಂತ ಕೆಲವೊಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋರ್ಸಸ್ ಇರುತ್ತೆ. ಆ ರೀತಿ ಕೋರ್ಸಸ್ನ ನಾನು ನಾನು ಫಸ್ಟ್ ಫಸ್ಟು ಪ್ರಾಪರಾಗಿ ಒಂದು ಕೋರ್ಸ್ ಅಟೆಂಡ್ ಮಾಡಿದ್ದು ನನ್ನ ಸೆಕೆಂಡ್ ಪಿ ಯು ಸಿನಲ್ಲಿ. ಸೊ ಒಂದು ಬಹಳ ಹೆಲ್ಪ್ಲೆಸ್ ಸಿಚುವೇಶನಲ್ಲಿ ಇದ್ದಂಥ ಸಮಯದಲ್ಲಿ ಯಾರೋ ಒಬ್ಬರು ನನಗೆ ಗೈಡ್ ಮಾಡಿ ಫಸ್ಟ್ ಟೈಮ್ ನಾನೊಂದು ಕೋರ್ಸ್ ಅಟೆಂಡ್ ಮಾಡಿದೆ. ಸೊ ಆ ಕೋರ್ಸಿಂದ ಬಹಳಷ್ಟು ಕ್ಲಾರಿಟಿ ನನಗೆ ಸಿಕ್ತು. ಆ ಕ್ಲಾರಿಟಿನ ಇಟ್ಕೊಂಡು ಹಾಗೆ ಟ್ರಾವೆಲ್ ಮಾಡ್ತಾ ಅಲ್ಲಿ ಒನ್ ಎಸ್ ಯೂನಿವರ್ಸಿಟಿ ಅಂತೀವಿ. ಸೊ ಒನ್ ಎಸ್ ಯೂನಿವರ್ಸಿಟಿನಲ್ಲಿ ಎಷ್ಟೊಂದು ಕೋರ್ಸಸ್ನ ನಾನು ಅಟೆಂಡ್ ಮಾಡಿದ್ದೀನಿ. ಅದು ಅಟೆಂಡ್ ಮಾಡಿ ಅಲ್ಲಿಂದ ಕಲಿತ ಹಲವಾರು ವಿಷಯಗಳು ಅದು ನನ್ನ ಜೀವಕ್ಕೆ ಜೀವನಕ್ಕೆ ಹೇಗೆ ಸಹಾಯ ಮಾಡಿದೆ, ಹೇಗೆ ನನ್ನ ಒಂದು ವೈಯಕ್ತಿಕವಾಗಿರಲಿ ಅಥವಾ ಒಂದು ಪ್ರೊಫೆಷ್ನಲ್ ಆಗಿರಲಿ ನಾನು ಡೆವಲಪ್ ಆಗೋದಕ್ಕೆ ಹೇಗೆ ಹೆಲ್ಪ್ ಮಾಡಿದೆ, ಇದನ್ನೆಲ್ಲ ಎಷ್ಟೊಂದು ಬ್ಯೂಟಿಫುಲ್ ಸ್ಟೋರೀಸ್ ಇದೆ. ಎಷ್ಟೊಂದು actually like I am a big fan of Harry Potter movies. So ಅವಾಗೆಲ್ಲ ಅನ್ಕೊಳ್ತಾ ಇದ್ದೆ ಮ್ಯಾಜಿಕ್ ಅನ್ನೋದು ಬರೀ ಹ್ಯಾರಿ ಪಾಟರ್ ಬುಕ್ಸಲ್ಲಿರುತ್ತೆ, ಮೂವೀಸಲ್ಲಿರುತ್ತೆ ಅಂತ. ಬಟ್ ಟ್ರಸ್ಟ್ ಮೀ, ನನ್ನ ಲೈಫ್ನಲ್ಲೇ ಎಷ್ಟೊಂದು ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸಸ್ ಆಗಿದೆ. ಆ್ಯಂಡ್ ಆ್ಯಕ್ಚುಲಿ ಸ್ಟಾರ್ಟ್ ಆಗಿದ್ದು ಅಮ್ಮ ಭಗವಾನಿಂದ, ಬಟ್ ಅದಾದಮೇಲೆ ಎಲ್ಲೋ ಒಂದು ಕಡೆ ಓದೋ ಆಸೆ ಬಂತು. ಅದು ಮೋಸ್ಟ್ಲಿ ಹ್ಯಾರಿ ಪಾಟರಿಂದಾನೇ ಶುರು ಆಯಿತು. ಆ ಹ್ಯಾರಿ ಪಾಟರ್ ಮೂವೀಸ್ನ ನೋಡಿ ಆಮೇಲೆ ಬುಕ್ಸನ್ನು ಓದಬೇಕು ಅಂದ್ಕೊಂಡೆ. ಬಟ್ ಆ ಬುಕ್ಸನ್ನು ಓದ್ತಾ ಓದ್ತಾ ಹಾಗೆ ಬೇರೆ ಪುಸ್ತಕಗಳನ್ನ ಓದೋದಕ್ಕೆ ಶುರು ಮಾಡಿದೆ. ಸೊ ಯಾರೋ ಫ್ರೆಂಡ್ ಹೇಳಿದ್ರು ಅಂತ thesecret ಓದಿದೆ, ಆಮೇಲೆ the power of subconscious mind ಅಂತ ಒಂದು ಪುಸ್ತಕ ಓದಿದೆ. ಆಮೇಲೆ ಹಲವಾರು ಈ ಥರ ಸೆಲ್ಫ್ ಹೆಲ್ಪ್ ಬುಕ್ಸ್ ಅಥವಾ ವೆರಿ ಪವರ್ಫುಲ್ ಇನ್ಫಾರ್ಮೇಶನ್ ಇರುವಂತಹ ಬುಕ್ಸನ್ನ ಓದಿದೆ. ಇದನ್ನೆಲ್ಲ ಒನ್ ಎಸ್ ಯೂನಿವರ್ಸಿಟಿ ಕೋರ್ಸಸ್ ಅಲ್ಲಿ ಒಂದು ಸ್ಪಿರಿಚುವಲ್ ಆಗಿ ಒಂದು ಇಂಡಿಯನ್ ಸ್ಟೈಲ್ ಅಲ್ಲಿ ಅಪ್ರೋಚ್ ಮಾಡಿ ಅಲ್ಲಿ ಕಲ್ತಿದ್ದೆ. ಆಮೇಲೆ ಈ ಪುಸ್ತಕಗಳನ್ನ ಓದ್ತಾ ಓದ್ತಾ ಒಂದು ವೆಸ್ಟರ್ನ್ ಅಪ್ರೋಚ್, ಇದೇ ನಾಲೆಡ್ಜ್ನ ಒಂದು ವೆಸ್ಟರ್ನ್ ಅಪ್ರೋಚ್ ಅಲ್ಲೂ ಕಲಿಯೋದಕ್ಕೆ ಶುರು ಮಾಡಿದೆ. ಅಲ್ಲಿಂದ ಬಹಳಷ್ಟು ಕ್ಲಾರಿಟಿ ಸಿಗೋದಕ್ಕೆ ಶುರುವಾಯಿತು. ಮತ್ತೆ ಎಷ್ಟೊಂದು ಸತಿ ನಾವು ಕಲ್ತ್ಬಿಟ್ರೆ ಸಾಕಾಗಲ್ಲ. ಇವತ್ತು ಇಂಟರ್ನೆಟ್ಟು, ಯೂಟ್ಯೂಬು ಎಲ್ಲ ಬಂದಿರೋದ್ರಿಂದ ಎಲ್ಲರಿಗೂ ಎಲ್ಲ ನಾಲೆಡ್ಜು ಈಸಿಲಿ ಅಕ್ಸೆಸಿಬಲ್ ಆಗಿದೆ. ಬಟ್ ಆ ಕಲ್ತಿರೋ ವಿಷಯಗಳನ್ನ ಹೇಗೆ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು, ಹೇಗೆ ಅದನ್ನ ನಮ್ಮ ರಿಯಾಲಿಟಿ ಮಾಡ್ಕೊಳ್ಳೋದು ಅನ್ನೋದನ್ನ ಟೀಚ್ ಮಾಡೋದು ಬಹಳ ಮುಖ್ಯ. ಅದ್ರ ಬಗ್ಗೆ ಬಹಳಷ್ಟು ಕ್ಲಾರಿಟಿ ಸಿಗ್ತಾ ಹೋಯ್ತು. ಸೊ ಫಸ್ಟು ಇನ್ಫಾರ್ಮೇಶನ್ ಸಿಕ್ತು, ವಿಷಯಗಳನ್ನ ಕಲ್ತ್ಕೊಂಡೆ. ಬಟ್ ಆಮೇಲೆ ಅದನ್ನ ಅಳವಡಿಸೋದಕ್ಕೆ ಶುರು ಮಾಡಿದೆ. lawofattraction ಆಗಿರ್ಬೋದು, ಪವರ್ ಆಫ್ ಸಬ್ಕಾನ್ಷಿಯಸ್ ಮೈಂಡ್ ಆಗಿರ್ಬೋದು, ನಮ್ಮ ಚೇತನ ಮನಸ್ಸು, ಅಚೇತನ ಮನಸ್ಸು, ಗುಪ್ತ ಮನಸ್ಸು, ಈ ಎಲ್ಲ ವಿಷಯಗಳ ಬಗ್ಗೆ ತಿಳ್ಕೊಂಡು ಅದನ್ನ ಅಳವಡಿಸೋದಕ್ಕೆ ಶುರು ಮಾಡಿದ್ಮೇಲೆ ಬಹಳಷ್ಟು ಚೇಂಜ್ ಆಯಿತು ನನ್ನ ಲೈಫು, ರೆವಲ್ಯೂಷನೈಸ್ ಆಗೋಯ್ತು ಅಂತ ಹೇಳ್ಬೋದು. ಇದನ್ನೆಲ್ಲ ನಾನು ಜಸ್ಟ್ ಹಿಂಗಾಗೋಯ್ತು ಹಂಗಾಗೋಯ್ತು ಅಂದ್ರೆ ಬರೀ ಬಿಲ್ಡಪ್ ಕೊಟ್ಟಂಗಿರುತ್ತೆ. ಸೊ ಡೆಫಿನೆಟ್ಲಿ ನನ್ನ ಎಕ್ಸ್ಪೀರಿಯನ್ಸಸ್ಸು, ನಾನು ಹೇಗೆ ನನ್ನ ಕಾರ್ ತಗೊಂಡೆ, ನಾನು ಹೇಗೆ ನನ್ನ ಬೈಕ್ ತಗೊಂಡೆ, ನಾನು ಹೇಗೆ ನನ್ನ ಸಿಕ್ಸ್ ಪ್ಯಾಕ್ ಜರ್ನಿ ಮಾಡಿದೆ, ಮತ್ತು ಈ ಮನೆಯಲ್ಲಿ ಈಗ ಮನೆ ಕಮ್ ಹೌಸ್ ಕಮ್ ಆಫೀಸು ಒಂದು ಡ್ಯೂಪ್ಲೆಕ್ಸ್ ಹೌಸಲ್ಲಿ ಇದ್ದೀವಿ. ಸೊ ಇದು ಹೇಗಾಯಿತು, ಪ್ರತಿಯೊಂದಕ್ಕೂ ಒಂದೊಂದು ಬ್ಯೂಟಿಫುಲ್ ಸ್ಟೋರಿ ಇದೆ. ಸೊ ಇದನ್ನು ನಾನು ಅಟ್ಲೀಸ್ಟ್ ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸಸ್ನ ನಾನು ಶೇರ್ ಮಾಡಿಕೊಂಡ್ರೆ ನಿಮಗೂ ಈ ಒಂದು ವಿಷಯಗಳ ಬಗ್ಗೆ ಒಂದು ಪ್ರಾಪರ್ ಕ್ಲಾರಿಟಿ ಸಿಗುತ್ತೆ. ಸೊ ಆಕ್ಚುಲಿ ಅಮ್ಮ ಭಗವಾನಿಂದ ಶುರುವಾಗಿದ್ದು, ಆಮೇಲೆ ಈ ಪುಸ್ತಕಗಳನ್ನೆಲ್ಲ ಓದೋದಕ್ಕೆ ಶುರು ಮಾಡಿದೆ. ಆಮೇಲೆ at one point of time Nithyananda ಅವ್ರು ಬರೆದಿರೋ ಒಂದು ಪುಸ್ತಕನೂ ಓದಿದೆ. ಅದಾದ್ಮೇಲೆ ಅವರ ವಿಡಿಯೋಸ್ನ ನೋಡೋದಕ್ಕೆ ಶುರು ಮಾಡಿದೆ. ಸೊ ಗೆಳೆಯರೇ, actually I know what most of you are thinking. So ನಾನೇ ಒಬ್ಬ ಫಿಲಿಮ್ ಮೇಕರ್, ನಾನೇ ಎಡಿಟರು, ನಾನೇ ಡೈರೆಕ್ಟ್ ಮಾಡ್ತೀನಿ. ಸೊ I know ಯಾರನ್ನ ಬೇಕಾದ್ರೂ ಫನ್ನಿಯಾಗಿ ತೋರಿಸೋದು ಅಥವಾ ಯಾರನ್ನ ಬೇಕಾದ್ರೂ ಕಾಮಿಡಿ ಪೀಸ್ ಮಾಡೋದು, ಹೌ ಎಡಿಟಿಂಗಲ್ಲೇ ಅದು ಮಾಡ್ಬೋದು ಅನ್ನೋದು ನನಗೆ ಐಡಿಯಾ ಇದೆ. ಸೊ ನಾನು ನಿಮಗೆ ಒಂದು ವಿಷಯ ಹೇಳ್ತೀನಿ ಅಂದರೆ, it's not like surface level ಫೇಸ್ಬುಕ್ಕಲ್ಲಿ ನೋಡೋ ಅಥವಾ ನ್ಯೂಸ್ ಮೀಡಿಯಾನಲ್ಲಿ ನೋಡೋ ಒಬ್ಬ ವ್ಯಕ್ತಿ ಬಗ್ಗೆ ತಿಳ್ಕೊಂಡು ಮಾತಾಡ್ತಾ ಇಲ್ಲ. ಅವರ ಜೊತೆ ಅವರ ಹೇಳ್ಕೊಟ್ಟಿರೋ ವಿದ್ಯೆಗಳನ್ನ ತಿಳ್ಕೊಂಡು ಅದರಿಂದ ಪರ್ಸನಲ್ ಎಕ್ಸ್ಪೀರಿಯನ್ಸಸ್ ಪಡ್ಕೊಂಡು ನಾನು ಹೇಳ್ತಾ ಇದ್ದೀನಿ. Actually one point of time Upendra ಅವ್ರ ಜೊತೆ ಮುಖಾಮುಖಿ ಒಂದು ಎರಡು ಅವರ್ ಸಮಯ ಕಳೆಯೋದಕ್ಕೆ ಸಿಕ್ತು. ಆ ಟೈಮಲ್ಲಿ ಅದನ್ನ ಒಂದು ಸಪರೇಟ್ ವಿಡಿಯೋ ಮಾಡಿ ಆ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳ್ತೀನಿ, ತುಂಬಾ ಅದ್ಭುತವಾಗಿತ್ತು. ಬಟ್ ಅದ್ರಲ್ಲಿ ಅವ್ರು ಹೇಳಿದ ಒಂದು ಮಾತು ಬಗ್ಗೆ ಹೇಳ್ತೀನಿ. ಅವ್ರು ಹೇಳಿದ್ರು, ಕೃಷ್ಣನ್ನ ಹಿಡ್ಕೋಬೇಡಿ, ಕೃಷ್ಣ ಹೇಳ್ಕೊಟ್ಟಿರೋ ಸಿದ್ಧಾಂತಗಳನ್ನ ಹಿಡ್ಕೊಳ್ಳಿ ಅಂತ. ಸೊ ಆ ರೀತಿ ನೀವು ಯಾರನ್ನೂ ದೇವರು ಅಂತ ನಂಬಬೇಕಾಗಿಲ್ಲ ಅಥವಾ ಯಾರೊಬ್ಬರನ್ನು ವ್ಯಕ್ತಿಗಳಿಗೆ ಇಂಪಾರ್ಟೆನ್ಸ್ ಕೊಡಬೇಕಾಗಿಲ್ಲ. ಬಟ್ ಅವ್ರು ಹೇಳಿರೋ ವಿಷಯಗಳು ನಮಗೆ ಸಹಾಯ ಆಗುತ್ತೆ, ನಮ್ಮ ಜೀವನದಲ್ಲಿ ನಾವು ಬೆಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂದ್ರೆ definitely I am a sucker for that. ಆ ಥರ ವಿಷಯಗಳನ್ನ ನಾನು ಬಹಳಷ್ಟು ಓದ್ತೀನಿ, ತಿಳ್ಕೊಳ್ತೀನಿ, ಅದರಿಂದ ಕಲ್ತ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಗುರುಗಳಿಂದಾನೇ ನಾವು ಸೊ ತುಂಬಾ ಈ ನಿತ್ಯಾನಂದ ಅವರಿಂದಾನು ಎಷ್ಟೊಂದು ವಿಷಯಗಳನ್ನ ಕಲಿಯೋದಕ್ಕೆ ಸಿಕ್ತು. ಅದಾದ್ಮೇಲೆ ಹೇಗೋ ಏಬ್ರಹಂ ಹಿಕ್ಸ್ ಅಂತ ಒಬ್ರು ಗುರುಗಳು, ಅವರು ಆಕ್ಚುಲಿ ಯೂಟ್ಯೂಬಲ್ಲಿ ಈಗ ಆಲ್ರೆಡಿ ವಿಡಿಯೋಸ್ ತುಂಬಾ ಇದೆ ಅವ್ರ ಬಗ್ಗೆ. ಸೊ ಅಲ್ಲಿ lawofattraction ಬಗ್ಗೆ ಇನ್ನೂ ಕ್ಲಾರಿಟಿ ಸಿಗೋದಕ್ಕೆ ಶುರುವಾಯಿತು. ಆಮೇಲೆ ಒಂದು ಪರ್ಸನಾಲಿಟಿ ಡೆವಲಪ್ಮೆಂಟ್ ಕೋರ್ಸ್ ಅಟೆಂಡ್ ಮಾಡಿದ್ದೆ, ಬಾಲಕೃಷ್ಣನ್ ಅಂತ, ಲೀಡರ್ಸ್ ಅಕಾಡೆಮಿ ಅಂತ. ಸೊ ಅವರಿಂದ ಬಹಳಷ್ಟು ವಿಷಯಗಳನ್ನ ಕಲಿಯೋದಕ್ಕೆ ಸಿಕ್ತು. ಸೊ ಈ ಎಲ್ಲ ವಿಷಯಗಳು ಕಲ್ತು ಆಕ್ಚುಲಿ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಅದೆಲ್ಲ ಚೌಚೌಬಾತ್ ಆಗೋಗಿತ್ತು. ಬಟ್ ಅಲ್ಲಿಂದ ಕಲ್ತಿದ್ದ ವಿಷಯಗಳನ್ನೆಲ್ಲ ಕ್ಲಾರಿಟಿ ಸಿಗ್ತಾ ಹೋಯ್ತು, ಅಳವಡಿಸ್ಕೊಳ್ಳೋದಕ್ಕೆ ಶುರು ಮಾಡಿದೆ. ಇದು ಮಾಡ್ತಾ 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 ಈಗ ಒಂದು ಮಟ್ಟಕ್ಕೆ ಆ ನಾಲೆಡ್ಜ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ನಾನು ನನ್ನ ಲೈಫಲ್ಲಿ ತುಂಬ ಖುಷಿಯಾಗಿದ್ದೀನಿ. ಎಷ್ಟೊಂದು ವಿಷಯಗಳು ಮಾಡ್ತಾ ಇದ್ದೀವಿ, ಎಷ್ಟೊಂದು ಜನರ ಜೊತೆ ಕಂಟಿನ್ಯೂಸ್ ಆಗಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಸೊ ನಾವು ಬೆಳೀತಾ ಇದ್ದೀವಿ. ಸೊ ಈ ರೀತಿ ಕ್ಲಾರಿಟಿ ಇಲ್ಲದೆ ಎಷ್ಟೊಂದು ಜನ ನಮ್ಮ ಸುತ್ತಮುತ್ತ ಇದ್ದಾರೆ ಅನ್ನೋದು ಗೊತ್ತಿರೋದ್ರಿಂದ ನಮ್ಮ ಕೈಯಲ್ಲಾದ ಒಂದು ಹೆಲ್ಪ್ ನಾವು ಮಾಡಬೇಕು ಅನ್ನೋದು, ಈ ವಿಷಯಗಳು, ಈ ಉಪಯುಕ್ತವಾದ ವಿಷಯಗಳನ್ನ ಹೆಚ್ಚು ಜನಕ್ಕೆ ಮುಟ್ಟಿಸ್ಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ವಿಷಯಗಳನ್ನ ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದೀವಿ ಅಷ್ಟೇ. ಇದ್ರ ಜೊತೆ ಪುಸ್ತಕಗಳನ್ನ ಓದೋದ್ರ ಬಗ್ಗೆ ಹೇಳಿದೆ. ಗೆಳೆಯರೇ, ಇಂಗ್ಲಿಷಲ್ಲಿ ಒಂದು ಕೋಟ್ ಇದೆ, ಗ್ರೇಟ್ ಲೀಡರ್ಸ್ ಆರ್ ರೀಡರ್ಸ್ ಅಂತ. ಸೊ ಇಲ್ಲಿ ನಮ್ಮಲ್ಲಿ ಎಷ್ಟೊಂದು ಜನಕ್ಕೆ ಪುಸ್ತಕಗಳನ್ನ ಓದೋ ಅಭ್ಯಾಸನೇ ಇಲ್ಲ. ಈ ನಡುವೆ ಪುಸ್ತಕಗಳನ್ನ ಓದಿದ್ರು ನಾವೆಲ್ಸ್ ಓದ್ತಾರೆ, ಬಟ್ ಸೆಲ್ಫ್ ಹೆಲ್ಪ್ ಬುಕ್ಸ್ ಎಲ್ಲ ಜಾಸ್ತಿ ಓದ್ತಾ ಇಲ್ಲ. ಆಕ್ಚುಲಿ ನನ್ನ ಎಕ್ಸ್ಪೀರಿಯನ್ಸ್ ಇಂದ ನಾನು ಹೇಳ್ತೀನಿ, ಬಹಳ ಬಹಳ ಉಪಯೋಗ ಆಗುತ್ತೆ ಈ ಪುಸ್ತಕಗಳನ್ನ ಓದೋದು. ಏನಾಗುತ್ತೆ ಅಂದ್ರೆ, ನಾವೊಂದು ಮೂವತ್ತು ವರ್ಷ ಇದುವರೆಗೂ ಬದುಕಿದ್ದೀನಿ. ಸೊ ಮೂವತ್ತು ವರ್ಷದಲ್ಲಿ ನಾವೇನು ಅಂತ ಜೀವನ ನೋಡಿಲ್ಲ ಅಥವಾ ಅಂತ ಎಕ್ಸ್ಪೀರಿಯನ್ಸಸ್ ಪಡ್ಕೊಂಡಿಲ್ಲ. ಆದ್ರೆ ಜೀವನ it can be very crazy at times. ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನಿಮ್ಮ ಮುಂದೆ ತಂದು ಹಾಕ್ಬೋದು. ಅವಾಗ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ಅದನ್ನ ಹ್ಯಾಂಡಲ್ ಮಾಡೋದಕ್ಕಾಗಲ್ಲ.
ವೆರಿ ಸಿಂಪಲ್ ಎಕ್ಸಾಂಪಲ್, ನೀವು ಸುನಾಮಿ ಬಗ್ಗೆ ಎಲ್ಲೋ ಒಂದು ಪುಸ್ತಕ ಓದಿದ್ರಿ ಅನ್ಕೊಳ್ಳಿ, ನಾಳೆ ನಮಗೆ ಸುನಾಮಿ ಸಡನ್ ಆಗಿ ಸುನಾಮಿನಲ್ಲಿ ಸಿಕ್ಕಾಕೊಂಡ್ರೆ ಅದನ್ನ ಎದುರಿಸೋ ಶಕ್ತಿ ಇರುತ್ತೆ. ಆದ್ರೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಅಂದ್ರೆ the chances of survival are very less. So ಸುನಾಮಿನಲ್ಲಿ ಹೇಗೆ ಫೇಸ್ ಮಾಡಬೇಕು ಅನ್ನೋದಕ್ಕೆ ಸುನಾಮಿನ ಎದುರಿಸಬೇಕು ಅಂತಿಲ್ಲ, ಯಾರೋ ಒಬ್ಬ ಆಲ್ರೆಡಿ ಎದುರಿಸಿರೋನು ಅದ್ರ ಬಗ್ಗೆ ಅದನ್ನ ಎದುರಿಸಿ ಅದರಿಂದ ಬದುಕಿ ಉಳ್ದಿರೋನು ಅದ್ರ ಬಗ್ಗೆ ಒಂದು ಪುಸ್ತಕ ಬರೆದು ಅದನ್ನ ನೀವು ಓದಿದ್ರೆ ಸಾಕು, ನಿಮ್ಗೆ ಆ ಅನುಭವ ಗೊತ್ತಿರುತ್ತೆ. ಇದೇ ರೀತಿ ಲೈಫಲ್ಲಿ ಎಷ್ಟೊಂದು ಪ್ರಾಬ್ಲಮ್ಸ್ನ ಫೇಸ್ ಮಾಡೋದಕ್ಕೆ ನಮ್ಗೆ ಆ ಪ್ರಾಬ್ಲಮ್ಸ್ ಬರೋ ತನಕ ಕಾಯ್ಬೇಕಾಗಿಲ್ಲ. ಈ ರೀತಿ ಒಂದು ಪುಸ್ತಕಗಳನ್ನ ಓದಿದಾಗ ನಾನು ಎಷ್ಟೊಂದು ಆಂಟರ್ಪ್ರನರ್ಸ್ ಬಗ್ಗೆ, ಇಲಾನ್ ಮಸ್ಕ್ ಆಗಿರ್ಬೋದು, ನಾರಾಯಣ್ ಮೂರ್ತಿ ಅವರಾಗಿರ್ಬೋದು, ದೊಡ್ಡ ದೊಡ್ಡ ಅಚೀವರ್ಸ್ ಅವರ ಜೀವನದ ಬಗ್ಗೆ ಅವ್ರು ಬರೆದಿರೋ ಪುಸ್ತಕಗಳನ್ನ ಓದಿ ಅದರಿಂದ ಕಲ್ತ್ಕೊಂಡಂತಹ ವಿಷಯಗಳು ಹಲವಾರು. ಅದು ನಮ್ಮನ್ನ ನಮ್ಮ ಸುತ್ತಮುತ್ತ ನಮಗೆ ಬರೋ ಸಮಸ್ಯೆಗಳನ್ನ ಎದುರಿಸೋದಕ್ಕೆ ನಮಗೆ ತುಂಬಾ ಕ್ಲಾರಿಟಿ ಕೊಟ್ಟಿದೆ. ಸೊ ಆಕ್ಚುಲಿ ಇವತ್ತು ಟೆಕ್ನಾಲಜಿ ಯಾವ ಮಟ್ಟಕ್ಕೆ ಬೆಳೆದಿದೆ ಅಂದ್ರೆ, ಪುಸ್ತಕಗಳನ್ನ ಓದೋದು ಅಂದ್ರೆ you don't have to ಒಂದು ಪುಸ್ತಕನ ಕೈಯಲ್ಲಿ ಇಟ್ಕೊಂಡು ಕೂರ್ಬೇಕಾಗಿಲ್ಲ. ಯೂಟ್ಯೂಬಲ್ಲೇ ಎಲ್ಲ ಆಡಿಯೋ ಬುಕ್ಸ್ ಇದೆ, ಆಡಿಯೋ ಅಪ್ಲಿಕೇಶನ್ಸ್ ಎಷ್ಟೊಂದು ಬಂದಿದೆ. ಸೊ ಅದ್ರ ಮೂಲಕನೇ ನಾವು ವಿಷಯಗಳನ್ನ ತಿಳ್ಕೊಬೋದು. ಇಲ್ಲೊಂದು ಪಾಯಿಂಟ್ ಅನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಸರಣಿನಲ್ಲಿ ಬರೋ ವಿಡಿಯೋಗಳನ್ನ ಹೇಗ್ ನೋಡ್ಬೇಕು ಅನ್ನೋದನ್ನ ಹೇಳ್ಬಿಡ್ತೀನಿ. ಇದು ಬಂದ್ಬಿಟ್ಟು ನಿಮ್ಗೆ ನೋಟಿಫಿಕೇಶನ್ ಎಲ್ಲೋ ಕೆಲ್ಸದಲ್ಲಿ ಬ್ಯುಸಿ ಆಗಿರ್ತೀರಾ, ಸಡನ್ ಆಗಿ ನಮ್ದೊಂದು ವಿಡಿಯೋ ಬಂತು ಅಂತ ನೋಟಿಫಿಕೇಶನ್ ಬಂದ್ರೆ ಅಲ್ಲೇ ಅದನ್ನ ಕೂತ್ಕೊಂಡು ನೋಡೋದಕ್ಕೆ ಹೋಗೋದಕ್ಕೆಲ್ಲ ಆಗಲ್ಲ. ಸೊ ಈ ರೀತಿ ಪಾಸಿಟಿವ್ ವಿಷಯಗಳನ್ನ, ಸಕಾರಾತ್ಮಕ ವಿಷಯಗಳನ್ನ ಕೇಳೋದಕ್ಕೆ best time early morning. So ನಾನು ಆಕ್ಚುಲಿ ಈಗ ಬೆಳಗ್ಗೆ ನಾಲ್ಕು ಐವತ್ತಕ್ಕೆ ಎದ್ದು ಐದು ಗಂಟೆ ಐದು ಕಾಲ್ಗೆಲ್ಲ ಜಿಮ್ಮಲ್ಲಿ ಇರ್ತೀನಿ. ಒಂದು ಮೂರ್ ಅವರ್, ಎರಡೂವರೆಯಿಂದ ಮೂರ್ ಅವರ್ ವರ್ಕೌಟ್ ಮಾಡ್ತೀನಿ. ಆ ಮೂರ್ ಅವರು ವೈರ್ಲೆಸ್ ಇಯರ್ಫೋನ್ಸ್ ಹಾಕೊಂಡು ಫೋನಲ್ಲಿ ಯೂಟ್ಯೂಬಲ್ಲಿ ವಿಡಿಯೋ ಪ್ಲೇ ಮಾಡಿಬಿಟ್ಟು ನನ್ನ ಪಾಟಿಗೆ ವರ್ಕೌಟ್ ಮಾಡ್ತಾ ಇರ್ತೀನಿ. ಬಟ್ ಸೈಮಲ್ಟೇನಿಯಸ್ ಆಗಿ ಈ ರೀತಿ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರೆದಿರೋ ಪುಸ್ತಕಗಳಾಗಿರ್ಬೋದು ಅಥವಾ ಅವರ ಜೀವನದ ಇಂಟರ್ವ್ಯೂಸ್ ಆಗಿರ್ಬೋದು, ಅವರ ಎಕ್ಸ್ಪೀರಿಯನ್ಸಸ್ ಆಗಿರ್ಬೋದು, ಇದನ್ನ ಕೇಳ್ ಡೈಲಿ ಕೇಳ್ತಾ ನನ್ನ ದಿನಾನ ಶುರು ಮಾಡ್ತೀನಿ. ನಾವೆಲ್ಲರೂ ಎಷ್ಟೋ ಸತಿ ಜಸ್ಟ್ ಎದ್ದು ವಾಟ್ಸಾಪ್ ಚೆಕ್ ಮಾಡೋದು, ಫೇಸ್ಬುಕ್ ಚೆಕ್ ಮಾಡೋದು, ಇನ್ಸ್ಟಾಗ್ರಾಮಲ್ಲಿ ಇವ್ರು ಲೈಕ್ ಮಾಡಿದಾರ, ಇವ್ರು ಕಮೆಂಟ್ ಮಾಡಿದಾರ ಅಂತ ಚೆಕ್ ಮಾಡೋದು, ಈ ರೀತಿ ದಿನಾನ ಶುರು ಮಾಡ್ತೀವಿ. ಯಾರೋ ಕಮೆಂಟ್ ಮಾಡಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಡು ದಿನಾನ ಶುರು ಮಾಡ್ತೀವಿ. ಇದೆಲ್ಲದಕ್ಕಿಂತ ಒಂದು ಉತ್ತಮವಾದ ರೀತಿ ದಿನಾನ ಶುರು ಮಾಡೋದಕ್ಕೇನು ಅಂದ್ರೆ ಒಂದು ಉತ್ತಮವಾದ ಆಲೋಚನೆ ಅಥವಾ ಒಂದು ಉತ್ತಮವಾದ ವಿಷಯದ ಬಗ್ಗೆ ಆ, ಕೇಳಿಸ್ಕೊಳ್ತಾ ದಿನಾನ ಶುರು ಮಾಡೋದು. ಸೊ ನಾನು ಪ್ರತಿದಿನ ಯಾವುದೋ ಒಂದು ಪುಸ್ತಕನ ಕೇಳಿಸ್ಕೊಂಡು ಶುರು ಮಾಡ್ತೀನಿ, ಇಲ್ಲ ಯಾವುದೋ ಒಬ್ಬ ವ್ಯಕ್ತಿದು ಇಂಟರ್ವ್ಯೂ ಕೇಳಿಸ್ಕೊಂಡು ಶುರು ಮಾಡ್ತೀನಿ. ನಾನು ಫಿಲಿಂ ಫೀಲ್ಡ್ ಅಲ್ಲಿ ಇರೋದ್ರಿಂದ ಫಿಲಿಂ ಕಂಪ್ಯಾನಿಯನ್ ಇಂಟರ್ವ್ಯೂಸ್ನ ಕೇಳಿಸ್ಕೊಂಡು ಈ ವಿಡಿಯೋಗಳನ್ನ ಕೇಳಿಸ್ಕೊಂಡು ನಾನು ವರ್ಕೌಟ್ ಮಾಡ್ತಾ ಇರ್ತೀನಿ. ಸೊ ನನ್ನ ಡೇ ಪ್ರತಿ ದಿನ ನನ್ನ ದಿನ ಸ್ಟಾರ್ಟ್ ಆಗೋದೇ ಈ ರೀತಿ ಅದ್ಭುತವಾದ ವಿಡಿಯೋಸ್ನ ಕೇಳಿಸ್ಕೊಳ್ತಾ. ಸೊ ಅದೇ ರೀತಿ ನಮ್ಮ ವಿಡಿಯೋಗಳನ್ನ ಕೂಡ ಈ ಎಸ್ಪೆಷಲಿ ಆರೆಂಜ್ ಕನ್ನಡಕ ವಿಹಾನ್ ವಿಚಾರಗಳು ಅನ್ನೋ ಒಂದು ಸರಣಿ ಏನಿದೆ, ಈ ರೀತಿ ನೀವು ವರ್ಕೌಟ್ ಮಾಡ್ತಿರ್ಬೋದು ಅಥವಾ ಬೇರೇನೋ ಕೆಲಸಗಳು ಮಾಡ್ತಿರ್ಬೋದು. ಇವತ್ತು ಟೆಕ್ನಾಲಜಿ ಅಮೇಸಿಂಗ್ ಆಗಿದೆ. ಒಂದು ಬ್ಲೂಟೂತ್ ಸ್ಪೀಕರ್ ಅಲ್ಲಿ ಹಾಕಿಟ್ಬಿಟ್ಟು ಕೇಳಿಸ್ಕೋಬಹುದು, ಅಥವಾ ಇಯರ್ಫೋನ್ಸ್ ಹಾಕೊಂಡು ಕೇಳಿಸ್ಕೋಬಹುದು, ಬಸ್ಸಲ್ಲಿ ಹೋಗ್ತಿದ್ದೀರಾ ಕೇಳಿಸ್ಕೋಬಹುದು. ಬಟ್ ಈ ಇಲ್ಲಿ ಹೇಳೋ ವಿಚಾರಗಳನ್ನ ಸ್ವಲ್ಪ ಗಂಭೀರವಾಗಿ ಶ್ರದ್ಧೆಯಿಂದ ಕೇಳಿಸ್ಕೊಂಡ್ರೆ I am telling you, ನಿಮ್ಮ ಕ್ವಾಲಿಟಿ ಆಫ್ ಲೈಫ್ ಇಂಪ್ರೂವ್ ಆಗುತ್ತೆ. ಇನ್ನೊಂದು ವಿಷಯ, ಇದು ನಾನು ಯಾವುದು ಹೇಳ್ತಿರೋದು ನಾನೇನೋ ಲೈಕ್ ಕಂಡು ಹಿಡಿದು ಹೇಳ್ತಿರೋ ವಿಷಯ ಅಲ್ಲ. ನಾನು ಈ ರೀತಿ ಹಲವಾರು ಪುಸ್ತಕಗಳನ್ನ ಓದಿ ಅದರಿಂದ ಕಲ್ತ್ಕೊಂಡಿರೋ ವಿಷಯಗಳು ಏನಿದೆ, ಆಕ್ಚುಲಿ ಒಂದು ಸ್ಯಾಡ್ ಪಾರ್ಟ್ ಏನಂದ್ರೆ ನಮ್ಮ ಕನ್ನಡದಲ್ಲಿ ಈ ಸೀಕ್ರೆಟ್ ಆಗಿರ್ಬೋದು, ಎಷ್ಟೊಂದು ಪುಸ್ತಕಗಳಾಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ಜಾಸ್ತಿ ಯೂಟ್ಯೂಬಲ್ಲಿ ವಿಡಿಯೋಸ್ ಯಾರು ಮಾಡಿಲ್ಲ. ಆ ಒಂದು ಉದ್ದೇಶದಿಂದ ಈ ಆರೆಂಜ್ ಕನ್ನಡಕ ಪ್ರೋಗ್ರಾಮ್ ಮೂಲಕ ಕನ್ನಡದಲ್ಲಿ ಎಷ್ಟೊಂದು ಅದ್ಭುತವಾದ ಬುಕ್ಸ್ ಏನಿದೆ, ವೆಸ್ಟರ್ನ್ ಬುಕ್ಸು, ಅದನ್ನ ಕನ್ನಡದಲ್ಲೂ ಅದರ ಸಾರಾಂಶಗಳನ್ನ ಅಟ್ಲೀಸ್ಟ್ ಹೇಳಬೇಕು ಅನ್ನೋದು ನಮ್ಮ ಉದ್ದೇಶ. ಸೊ ಅದನ್ನ ನಾನು ಪ್ರಯತ್ನ ಪಡ್ತೀನಿ. ಮತ್ತೆ ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯನ್ಸಸ್ನ ಮಿಕ್ಸ್ ಮಾಡಿ ಹೇಳಿದ್ರೆ ಬಹಳಷ್ಟು ಜನಕ್ಕೆ ಅದು ಉಪಯೋಗ ಆಗುತ್ತೆ ಅನ್ನೋ ನಂಬಿಕೆನಲ್ಲಿ ಈ ಒಂದು ಸರಣಿನ ಶುರು ಮಾಡ್ತಾ ಇದೀವಿ. ಸೊ ಏನಪ್ಪಾ ಇದೆಲ್ಲ ಹೇಳ್ತಾ ಇದ್ದಾನೆ, ಇವನೇನ್ ಮಾಡಿದಾನೆ ಅಂತ ಯೋಚಿಸ್ಬೇಕಾಗಿಲ್ಲ. ಆಕ್ಚುಲಿ ಏನು ಅಂದ್ರೆ, ಒಬ್ಬ ಆಸ್ಪೈರಿಂಗ್ ಆಕ್ಟರ್ ಆಗಿರ್ಬೋದು, ಆಸ್ಪೈರಿಂಗ್ ಆಂಟ್ರಪ್ರನರ್ ಆಗಿರ್ಬೋದು, ಅವನಿಗೆ ಬೆಸ್ಟ್ ಸಜೆಷನ್ ಕೊಡೋಕ್ಕಾಗೋದು ಇನ್ನೊಬ್ಬ ಆಸ್ಪೈರಿಂಗ್ ಆಂಟ್ರಪ್ರನರ್ ಇಂದ, ಇನ್ನೊಬ್ಬ ಆಸ್ಪೈರಿಂಗ್ ಆಕ್ಟರ್ ಇಂದ. ಸೊ ನಾನು ಕೂಡ ನನ್ನ ಒಂದು ಪ್ರೊಫೆಷನಲ್ ಜರ್ನಿ ಆಗಿರ್ಬೋದು, ಪರ್ಸನಲ್ ಜರ್ನಿ ಆಗಿರ್ಬೋದು, ಇನ್ನೂ ಆ ಜರ್ನಿನಲ್ಲೇ ಇದ್ದೀನಿ. ಸೊ ನಾನು ಒಂದು ಸ್ಟಾರ್ಡಮ್ ಕಡೆ ಹೋಗ್ತಾ ಇದ್ದೀವಿ, ನಾವು ಒಂದು ಪ್ರಯತ್ನ ಪಡ್ತಾ ಇದ್ದೀವಿ. ಎಂಟು ವರ್ಷದಿಂದ ಒಂದು ಫಿಲಿಮ್ ಮಾಡಬೇಕು ಅಂತ ಸತತವಾಗಿ ಸ್ಟ್ರಗಲ್ ಮಾಡ್ತಾ ಇನ್ನೂ ಆ ಸ್ಟ್ರಗಲಲ್ಲೇ ಇದ್ದೀವಿ. ಸೊ ನಮ್ಮ ಒಂದು ಕಲಿಕೆ ನಮ್ಮ ಥರ ಸ್ಟ್ರಗಲ್ ಮಾಡ್ತಿರೋ ಎಲ್ಲರಿಗೂ ಉಪಯೋಗ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದಾನೇ ಈ ವಿಡಿಯೋಸ್ನ ಮಾಡ್ತಿರೋದು. ಸೊ ಇದು ಎಷ್ಟೊಂದು ನಮ್ಮ ತರ ದೊಡ್ಡ ದೊಡ್ಡ ಆಸ್ಪಿರೇಷನ್ಸ್ ಇಟ್ಕೊಂಡು ಸ್ಟ್ರಗಲ್ ಮಾಡ್ತಿರೋರು, ಏನೋ ಒಂದು ಸಾಧಿಸ್ಬೇಕು ಅಂತ ಹೊರಟಿರೋರು ಎಲ್ರಿಗೂ ಈ ವಿಡಿಯೋಗಳ ಉಪಯೋಗ ಆಗುತ್ತೆ ಅಂತ ನಂಬ್ತೀನಿ. ಮತ್ತೆ ಈ ವಿಡಿಯೋನ ಸುಮ್ಮನೆ ಒಂದು ಉಪದೇಶ ತರ ಅಥವಾ ಒಂದು ರೆಗ್ಯುಲರ್ ಏನೋ ಫನ್ ವಿಡಿಯೋ ನೋಡೋ ತರ ನೋಡಿ ಬಿಟ್ಬಿಡ್ಬೇಡಿ. ಇದು ಆಕ್ಚುಲಿ ಇದು ಒಂದು ಡಿಸ್ಕಷನ್, ಒಂದು ಕನ್ವರ್ಸೇಷನ್ ಸ್ಟಾರ್ಟ್ ಮಾಡಬೇಕು, ಒಂದು ಸಂಭಾಷಣೆ ಶುರು ಆಗಬೇಕು ಅನ್ನೋದೇ ನನ್ನ ಉದ್ದೇಶ. ಸೊ ಈ ವಿಡಿಯೋನ ಯಾರ್ಯಾರು ನೋಡ್ತೀರಾ, ನಿಮ್ಗೆ ಯಾವುದೋ ಒಂದು ಆಲೋಚನೆ ಇಷ್ಟ ಆದ್ರೆ ಅಥವಾ ಯಾವುದೋ ಒಂದು ವಿಷಯ ಇಷ್ಟ ಆದ್ರೆ ದಯವಿಟ್ಟು ನಿಮ್ಮ ಕಮೆಂಟ್ಸ್ನ ಕಮೆಂಟಲ್ಲಿ ಕೆಳಗೆ ಕಮೆಂಟ್ಸ್ನಲ್ಲಿ ಶೇರ್ ಮಾಡಿ. ನೀವು ಎಷ್ಟು ಜಾಸ್ತಿ ನಿಮ್ಮ ಒಂದು ಇದರಿಂದ ನಿಮ್ ತಿಳ್ಕೊಂಡಂತಹ ಒಂದು ವಿಷಯಗಳನ್ನ ಹಂಚ್ಕೊಳ್ಳೋದಾಗ್ಲಿ, ಅಥವಾ ನಿಮ್ಗೆ ಅನ್ಸಿದ ಹಂಚ್ ಹಂಚ್ಕೊಳ್ಳೋದಾಗ್ಲಿ, ಅಥವಾ ನಿಮಗೆ ನಾನು ಹೇಳೋದು ಏನೋ ಇದು ತಪ್ಪು, ಇದು ಸರಿ ಇಲ್ಲ ಅಂತ ಅನ್ಸಿದ್ರೆ ಅದನ್ನು ನೀವು ಹಂಚ್ಕೊಂಡ್ರೆ ಒಂದು ಕನ್ವರ್ಸೇಷನ್, ನಾನು ಅದಕ್ಕೆ ಕಮೆಂಟ್ಸ್ನ ರಿಪ್ಲೈಸ್ ಕೊಡ್ತೀವಿ. ನಾವು ಚಾನಲಲ್ಲಿ ನೀವು ಕಮೆಂಟ್ ಮಾಡಿದ್ರೆ ಅದಕ್ಕೆ ರಿಪ್ಲೈ ಮಾಡ್ತೀವಿ. ಸೊ ಆ ರೀತಿ ಒಂದು ಕನ್ವರ್ಸೇಷನ್ ಬಿಲ್ಡ್ ಆದಾಗ ಡೆಫಿನೆಟ್ಲಿ ಇದು ಪಾಸಿಟಿವ್ ರೀತಿನಲ್ಲಿ ಎಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ನಾನು ನಂಬ್ತೀನಿ. ಈ ವಿಡಿಯೋ ಎಷ್ಟೊಂದು ಜನನ ಸೇರ್ಬೇಕು ಅಂತಿಲ್ಲ, ಬಟ್ ಯಾರೋ ಒಬ್ರು ಈ ವಿಡಿಯೋಯಿಂದ ಇನ್ಸ್ಪೈರ್ ಆಗಿ ಒಂದು ಒಳ್ಳೆ ಪುಸ್ತಕನ ಓದಿದ್ರೆ ಅಥವಾ ಒಂದು ಒಳ್ಳೆ ಪ್ರಿನ್ಸಿಪಲ್ನ ಅಳವಡಿಸ್ಕೊಂಡ್ರೆ I think the purpose of this video will be served. ಅಂದ್ರೆ ಈ ವಿಡಿಯೋಗಳು ಉಪಯೋಗಕ್ಕೆ ಬಂತು ಅಂತ ನಾವು ಅನ್ಕೊಳ್ತೀವಿ. ಕಡೆಯದಾಗಿ ಒಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಕ್ಚುಲಿ ನಾವು ಹೇಗ್ ಬೇಕಾದ್ರೂ ಬದುಕ್ಬೋದು. ಆ, ನನ್ನ ಪ್ರಕಾರ ನಾನು ಕಲ್ತ್ಕೊಂಡಿರೋ ವಿಷಯಗಳಲ್ಲಿ there is no good or bad, ಒಳ್ಳೇದು ಕೆಟ್ಟದು ಅಂತಿಲ್ಲ.
Actions and reactions ಅಷ್ಟೇ. ನಾನೊಬ್ಬನ್ನ ಒಬ್ಬನಿಗಾಗಿ ಜೀವ ಕೊಟ್ಟು ಬೇಕಾದ್ರೂ ನಾನು ಜೀವನ ನಡೆಸ್ಬೋದು, ಅಥವಾ ಒಬ್ಬನ ಜೀವ ತೆಗೆದು ಬೇಕಾದ್ರೂ ನಾನು ಜೀವನ ನಡೆಸ್ಬೋದು. ಅದು ಇದು ಸರಿ ಅದು ತಪ್ಪು ಅನ್ನೋದಕ್ಕಿಂತ ನಾವು ಏನೇನ್ ಕೆಲ್ಸಗಳು ಮಾಡ್ತೀವಿ, ನಾವು ಏನೇನ್ ಆಕ್ಷನ್ಸ್ ತಗೊಳ್ತೀವಿ, ನಾವು ಏನ್ ಮಾತಾಡ್ತೀವಿ, ನಾವು ಏನ್ ಯೋಚಿಸ್ತೀವಿ, ಪ್ರತಿಯೊಂದಕ್ಕೂ ಒಂದು ರಿಯಾಕ್ಷನ್ ಇದೆ. ನ್ಯೂಟನ್ಸ್ ಲಾ ಇದೆಯಲ್ಲ, for every action there is equal and opposite reaction ಅಂತ. ಹಾಗೆ ನಾವು ಮಾಡೋ ಒಂದೊಂದು ವಿಷಯಗಳಿಗೂ ಒಂದು ರಿಯಾಕ್ಷನ್ ಇದೆ. ಅದನ್ನ ಕರ್ಮ ಅಂತ ಸ್ಪಿರಿಚುವಲ್ ಆಗಿ ಹೇಳ್ತಾರೆ, ಬಟ್ ಯೂನಿವರ್ಸ್ ಅಲ್ಲೇ ಅದು ವರ್ಕ್ ಆಗುತ್ತೆ. Actually for every action there is a equal reaction ಅಷ್ಟೇ. ಸೊ ನಿಮ್ಗೆ ಯಾವ ತರ ರಿಯಾಕ್ಷನ್ ಬೇಕು ಅನ್ಸುತ್ತೋ ಆ ತರ ನೀವು ಆಕ್ಷನ್ಸ್ ತಗೋಬೇಕು. ನಾನು ಜೀವನ ಪೂರ್ತಿ ಒಂದು ಕಾಯಂಗಡಿ ಇಟ್ಕೊಂಡೇ ಬದುಕ್ತೀನಿ, ಇಲ್ಲ ಜೀವನ ಪೂರ್ತಿ ನಾನು ಏನೋ ಒಂದು ಸಣ್ಣ ಕೆಲಸದಲ್ಲೇ ಬ ಇದ್ದು ಸಾಯ್ತೀನಿ ಅನ್ನೋದು okay, that's okay, that's a way of life ಅಷ್ಟೇ. ಬಟ್ ಯಾರೊಬ್ರು ನಾನು ಜೀವನದಲ್ಲಿ ಬಹಳ ಎತ್ತರದ ಮಟ್ಟಕ್ಕೆ ಹೋಗ್ಬೇಕು ಅಥವಾ ನಾನು ಜೀವನದಲ್ಲಿ ಏನೋ ಸಾಧಿಸ್ಬೇಕು, ನೀವು ಆಕ್ಚುಲಿ ನೋಡಿದ್ರೆ ಇನ್ನೂ ನಮ್ಮ ದೇಶದಲ್ಲಿ ಒಬ್ಬ ನಾರಾಯಣ್ ಮೂರ್ತಿ, ಒಬ್ಬ ರಿಲಯನ್ಸ್ ಅಂಬಾನಿ, ಒಬ್ಬ ಟಾಟಾ ರತನ್ ಟಾಟಾ, ಸೊ ಎಣಿಸ್ಬೋದು ಬೆರಳೆಣಿಕೆಯಷ್ಟು ದೊಡ್ಡ ದೊಡ್ಡ ಮಟ್ಟದಲ್ಲಿ ಸಾಧಿಸೋರೇ ಇನ್ನೂ ಇರೋದು. ನಮ್ಮ ಇಂಡಸ್ಟ್ರಿನಲ್ಲೂ ಸ್ಟಾರ್ಸ್ ಅಂತ ತಗೊಂಡ್ರೆ ಒಂದು ಐದಾರು ಜನ ದೊಡ್ಡ ಸ್ಟಾರ್ಸ್ ಇದಾರೆ. ಇಷ್ಟು ಕೋಟಿ ಜನ ಇರೋ ಜಾಗದಲ್ಲಿ ಇಷ್ಟೇ ಜನ ಇಷ್ಟು ದೊಡ್ಡ ಮಟ್ಟಕ್ಕೆ ಸಾಧಿಸಿದ್ದಾರೆ ಅಂದ್ರೆ ಅಲ್ಲಿ ಏನೋ ಒಂದು ಮಿಸ್ಸಿಂಗ್ ಪಾಯಿಂಟ್ ಇದೆ. ಸೊ ಆ ಒಂದು ಮಿಸ್ಸಿಂಗ್ ಪಾಯಿಂಟ್ ನ ಅಡ್ರೆಸ್ ಮಾಡಬೇಕು, ಅದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು ಅನ್ನೋದೇ ಈ ಒಂದು ಕಾರ್ಯಕ್ರಮದ ಉದ್ದೇಶ. ಸೊ ಏನಕ್ಕೆ ಇದೆಲ್ಲ ಮಾತಾಡ್ತಾ ಇದೀನಿ, ಏನಕ್ಕೆ ಇದ್ರ ಬಗ್ಗೆ ಎಲ್ಲ ಇಷ್ಟೊಂದು ಎಂಫಸೈಸ್ ಮಾಡ್ತೀನಿ ಅನ್ನೋದಕ್ಕೆ ಒಂದು ಸಣ್ಣ ವಿಷಯನ ಹೇಳ್ಕೊಳ್ಳೇಬೇಕು. ಆಕ್ಚುಲಿ ನನಗೆ ಜೀವನದಲ್ಲಿ ಬಹಳ ದೊಡ್ಡ ಒಂದು ಗೋಲ್ ಇದ್ದಿದ್ದು ಅಂದ್ರೆ ಒಂದು ಆಸ್ಕರ್ ಅವಾರ್ಡ್ ತಗೋಬೇಕು. ಯಾಕಂದ್ರೆ ನಾನೊಬ್ಬ ನಟನಾಗಿ ಆಸ್ಪೈರಿಂಗ್ ಆಕ್ಟರ್ ಆಗಿ ನನ್ನ ಕರಿಯರ್ನ ಶುರು ಮಾಡಿದ್ದು. ಸೊ ಒಂದು ನ್ಯಾಷನಲ್ ಅವಾರ್ಡ್ ತಗೋಬೇಕು, ಒಂದು ಆಸ್ಕರ್ ಅವಾರ್ಡ್ ತಗೋಬೇಕು ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಅನ್ನೋದು ನನ್ನ ಒಂದು ಜೀವನದ ದೊಡ್ಡ ಗೋಲ್ ಆಗಿದ್ದಿದ್ದು. ಬಟ್ ಇತ್ತೀಚೆಗೆ ಒಂದು ನ್ಯೂಸ್ ಬಂತು, very sad news. Actually Robin Williams ಅಂತ ಒಬ್ಬ ಹಾಲಿವುಡ್ ನಟ, ನೀವೆಲ್ಲರೂ ಜುಮಾಂಜಿ ಅನ್ನೋ ಒಂದು ಫಿಲಿಂ ನೋಡಿರ್ಬೋದು ಸಣ್ಣ ವಯಸ್ಸಿನಲ್ಲಿ. It's a very beautiful film. So ಆ ನಟ ಏನಿದೆ Robin Williams, he is a very famous actor, ಒಬ್ಬ ಹಾಸ್ಯ ನಟ, ಹಾಸ್ಯ ಕಲಾವಿದ. He was a stand up comedian. ಅಲ್ಲಿಂದ ಒಬ್ಬ ಸ್ಟಾರ್ ಆಗಿ ಒಂದು ಕಾಮಿಡಿ ಫಿಲಿಮ್ಗೆ ಆಸ್ಕರ್ ತಗೊಂಡು, ನೆಕ್ಸ್ಟ್ ಒಂದು ಡ್ರಾಮಾ ಫಿಲಿಮ್ಗೂ ಆಸ್ಕರ್ ತಗೊಂಡು, ನಾನ್ ಕಾಮಿಡಿ ಫಿಲಿಮ್ಗೂ ಆಸ್ಕರ್ ತಗೊಂಡು, so very successful, very famous Hollywood actor. ಅಂತ ಒಬ್ಬ ನಟ ಒಂದು ಎಪ್ಪತ್ತು ವಯಸ್ಸಲ್ಲೋ ಏನೋ ಹಿ ಕಮಿಟೆಡ್ ಸ್ಯೂಸೈಡ್. ಆ ನ್ಯೂಸ್ ಅನ್ನ ಕೇಳಿದ್ಮೇಲೆ I was kind of really disturbed. ಅಂದ್ರೆ ನನ್ನ ಜೀವನದ ಅತಿ ದೊಡ್ಡ ಗೋಲೆ ಒಂದು ಆಸ್ಕರ್ ತಗೋಬೇಕು ಅನ್ನೋದು. ಬಟ್ ಇಲ್ಲೊಬ್ಬ ನಟ ಎರಡು ಟೈಮ್ ಆಸ್ಕರ್ ತಗೊಂಡು ಅಷ್ಟು ಜನರ ಪ್ರೀತಿನ ಪಡ್ಕೊಂಡು ಅಷ್ಟು ಜನರನ್ನ ನಗಿಸ್ತಾ ಇರುವಂತ ಒಬ್ಬ ವ್ಯಕ್ತಿ ಕೊನೆಗೆ ಅವನು ಏನೋ ಒಂದು ಪ್ರಾಬ್ಲಮ್ ಇಂದ ಸ್ಯೂಸೈಡ್ ಮಾಡ್ಕೊಂಡ ಅಂದ್ರೆ I was kind of ನನ್ನ ನಂಬಿಕೆಗಳು, ನನ್ನ ಆಲೋಚನೆಗಳು, ನನ್ನ ಲರ್ನಿಂಗ್ಸು ಎಲ್ಲ it became very questionable. ಅಂದ್ರೆ ನಮ್ಮ ಸಕ್ಸಸ್ನ ಒಂದು ಡೆಫಿನಿಷನ್ ಏನಿದೆ ಅಥವಾ ನಾವು ಯಾವ ಗೋಲ್ನ ಮನಸ್ಸಲ್ಲಿ ಇಟ್ಕೊಂಡು ಟ್ರಾವೆಲ್ ಮಾಡ್ತಾ ಇದೀವಿ, ಅದೆಲ್ಲ ನನಗೆ ಕನ್ಫ್ಯೂಸ್ ಆಗೋಯ್ತು. So then I started thinking actually what is success ಅನ್ನೋದು. ಸೊ ಆ ಒಂದು ಜರ್ನಿನಲ್ಲಿ ಬಹಳಷ್ಟು ವಿಷಯಗಳು ಒಂದು ಕ್ಲಾರಿಟಿ ಸಿಗ್ತಾ ಹೋಯ್ತು. ಸೊ ಈ ಕ್ಲಾರಿಟಿ ಅನ್ನೋದು ಲೈಫಲ್ಲಿ ಬಹಳ ಬಹಳ ಮುಖ್ಯವಾದ ವಿಷಯ. ಸೊ ಇದ್ರ ಬಗ್ಗೆ ಹೆಚ್ಚು ಈ ವಿಡಿಯೋಗಳಲ್ಲಿ ಮಾತಾಡಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಸೊ ಈ ಒಂದು ಆಲೋಚನೆಗಳು, ಈ ಒಂದು ನಾನು ಹಂಚ್ಕೊಂಡಂತಹ ವಿಷಯಗಳು ನಿಮಗೆ ಎಲ್ಲೋ ಒಂದು ಕಡೆ ನಾಟಿದ್ರೆ ನಿಮಗೆ ಇದು ನನಗೂ ಇದು ಸಹಾಯ ಆಗ್ಬೋದು, ಈ ಒಂದು ವಿಡಿಯೋಸ್ ನನಗೂ ಹೆಲ್ಪ್ ಆಗ್ಬೋದು ಅಂತ ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ಇನ್ನು ಮುಂದೆ ಈ ಸರಣಿನಲ್ಲಿ ಒಂದೊಂದು ಸಣ್ಣ ಸಣ್ಣ ವಿಷಯಗಳ ಬಗ್ಗೆನೂ ನನ್ನ ಜೀವನದಲ್ಲಿ ನಾನು ಕಂಡುಕೊಂಡಂತಹ ಒಂದು ಎಕ್ಸ್ಪೀರಿಯನ್ಸಸ್ ಮೂಲಕ, ಅನುಭವಗಳ ಮೂಲಕ ನಾನು ಒಂದೊಂದು ಕಲಿಕೆನ ಹಂಚ್ಕೊಳ್ತಾ ಹೋಗ್ತೀನಿ. ಸೊ ಈ ಸರಣಿನ ಫಾಲೋ ಮಾಡಿ, ಮತ್ತೆ ನಾ ಹೇಳ್ದಂಗೆ ಇಂಟ್ರ್ಯಾಕ್ಟ್ ಮಾಡಿ, ಕಮೆಂಟ್ ಮಾಡಿ, ಇದಕ್ಕೆ ಈ ನಿಮ್ಮ ಒಪಿನಿಯನ್ನ ತಿಳಿಸಿ, ಮತ್ತೆ ಈ ವಿಷಯಗಳು ನಿಮ್ಗೆ ಇಷ್ಟ ಆಗ್ತಿದೆ ಅಂದ್ರೆ ದಯವಿಟ್ಟು ಇದನ್ನ ಶೇರ್ ಮಾಡಿ. ಇವತ್ತು ಕೆಟ್ಟ ವಿಷಯನ ಶೇರ್ ಮಾಡೋದಕ್ಕೆ, ಒಂದು ಕರೋನಾ ವೈರಸ್ ಬಗ್ಗೆ ಕಾಮಿಡಿ ಮಾಡೋದಕ್ಕೆ, ಜೋಕ್ಸ್ ಮಾಡೋದಕ್ಕೆ, ಅದನ್ನ ಶೇರ್ ಮಾಡೋದಕ್ಕೆ ಕೋಟ್ಯಾಂತರ ಜನ ಕಾಯ್ತಾ ಇದ್ದಾರೆ. ಬಟ್ ಒಂದು ಒಳ್ಳೆ ವಿಷಯ ಶೇರ್ ಆಗಬೇಕು, ಒಳ್ಳೆ ವಿಷಯ ಜನರನ್ನ ರೀಚ್ ಆಗಬೇಕು, ಒಳ್ಳೆ ಆಲೋಚನೆಗಳು ಜನರನ್ನ ರೀಚ್ ಆಗಬೇಕು. ಅದರಿಂದ ಹೆಚ್ಚು ಜನ ಅಂಬಾನಿಗಳಾಗಬೇಕು, ಇಲ್ಲ ಒಂದು ರಾಕಿಂಗ್ ಸ್ಟಾರ್ ಯಶ್ ಆಗಬೇಕು ಅನ್ನೋದೇ ಈ ಕಾರ್ಯಕ್ರಮದ ಉದ್ದೇಶ. ಸೊ ಒಳ್ಳೆ ವಿಷಯಗಳ ಬಗ್ಗೆ ಚರ್ಚಿಸೋಣ. ಅಬ್ದುಲ್ ಕಲಾಂ ರವರು ಒಂದು ಬ್ಯೂಟಿಫುಲ್ ಕೋಟ್ ಹೇಳಿದ್ದಾರೆ, great minds talk about ideas, average minds talk about events, small minds talk about people. ಅಂದ್ರೆ ಮಹಾನ್ ವ್ಯಕ್ತಿಗಳು ಆಲೋಚನೆಗಳ ಬಗ್ಗೆ, ಉತ್ತಮವಾದ ಆಲೋಚನೆಗಳ ಬಗ್ಗೆ ಮಾತಾಡ್ತಾರೆ. ಆವರೇಜ್ ಪೀಪಲ್, ಮಾಮೂಲಿ ವ್ಯಕ್ತಿಗಳು ಏನ್ ನಡೀತು, ಏನು ಇವೆಂಟ್ಗಳಾಯ್ತು, ಏನ್ ನಡೀತಾ ಇದೆ ನಮ್ಮ ಸುತ್ತಮುತ್ತ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಅಂಡ್ ತುಂಬಾ ಕೀಳ್ಮಟ್ಟದ ಜನರು ಬೇರೆ ಜನದ ಬಗ್ಗೆ ಮಾತಾಡ್ತಾರೆ. ಸೊ ಇವತ್ತು ನಾವು ಹೆಚ್ಚು ಗಾಸಿಪ್ ಮಾಡ್ತಾ ಇರ್ತೀವಿ, ಅವ್ರ ಜೀವನ ಹೀಗಿದೆ, ಇವ್ರು ಹೀಗಿದೆ, ಇವ್ರು ಹಿಂಗ್ ಮಾಡ್ತಿದ್ದಾರೆ, ಅವ್ರು ಹಂಗ್ ಮಾಡ್ತಿದ್ದಾರೆ, ಇವ್ರು ಯಾರೋ ಯಾರ ತಲೆ ಹೊಡೆದೋ ಎಷ್ಟೋ ದುಡ್ಡು ಸಂಪಾದಿಸ್ಬಿಟ್ರು, ಇವ್ರು ಯಾರಿಗೋ ಮೋಸ ಮಾಡಿ, ಇದೆಲ್ಲ ನಮ್ಗೆ ಮಾತಾಡೋದಕ್ಕಿಂತ ಆಲೋಚನೆಗಳು, ನಮ್ಮ ಜೀವನನ ನಾವು ಹೇಗೆ ಕ್ವಾಲಿಟಿ ಆಫ್ ಲೈಫನ್ನ ಇಂಪ್ರೂವ್ ಮಾಡ್ಕೋಬೋದು, ನಮ್ಮ ಜೀವನದ ಒಂದು ಕ್ವಾಲಿಟಿನ ಹೇಗೆ ದೊಡ್ಡ ಮಟ್ಟಕ್ಕೆ ತಗೊಂಡು ಹೋಗೋದು ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ರೆ ನಾನು ಬೆಳಿತೀನಿ. ನಾನು ಈ ವಿದ್ಯೆನ ನಿಮಗೆ ಹಂಚ್ಕೊಳ್ಳೋದ್ರ ಮೂಲಕ ಡೆಫಿನೆಟ್ಲಿ ನಾನು ಇನ್ನೂ ಹೆಚ್ಚು ಬೆಳೀತಾ ಬೆಳೀತಾ ಹೋಗ್ತೀನಿ. ಆ್ಯಂಡ್ ಈ ಒಂದು ಜ್ಞಾನನ ಹಂಚ್ಕೊಳ್ಳೋದ್ರ ಮೂಲಕ ನನ್ನ ಥರ ಇರೋ ಎಷ್ಟೊಂದು ಯುವಕರು, ಎಷ್ಟೊಂದು ಸ್ಟೂಡೆಂಟ್ಸು ಬೆಳೀತಾರೆ ಅನ್ನೋ ಒಂದು ನಂಬಿಕೆಯಿಂದ ಈ ಒಂದು ಕಾರ್ಯಕ್ರಮನ ಶುರು ಮಾಡಿದ್ದೀವಿ. ಸೊ ಯಾರ್ಯಾರಿಗೆ ನಮ್ಮ ಕಾಸು, ನಮ್ಮ ಆಲೋಚನೆಗಳು ಕನೆಕ್ಟ್ ಆಗುತ್ತೆ, ದಯವಿಟ್ಟು ಈ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಸ್ನ ಶೇರ್ ಮಾಡಿ, ಮತ್ತು ಬೆಲ್ ಐಕಾನ್ನ ಒತ್ತಿ, ಸೊ that ನಿರಂತರವಾಗಿ ನಿಮಗೆ ನೋಟಿಫಿಕೇಶನ್ಸ್ ಅಪ್ಡೇಟ್ಸ್ ಬರುತ್ತೆ. ಮತ್ತು ನಮ್ಮ feature film crowd funding campaign ನಡೀತಾ ಇದೆ. ದಯವಿಟ್ಟು ಯಾರ್ಯಾರು ನಮ್ಮ ವೆಲ್ ವಿಶರ್ಸ್ ಇದ್ದೀರಾ, ನಮ್ಮ ಅಭಿಮಾನಿಗಳಿದ್ದೀರಾ, ದಯವಿಟ್ಟು ಅದಕ್ಕೂ ಆದಷ್ಟು ಬೇಗ ಕಾಂಟ್ರಿಬ್ಯೂಟ್ ಮಾಡಿ. ಮತ್ತು ಫಿಲಿಮ್ ಮೇಕಿಂಗ್ನ ನಾವು ರೆಗ್ಯುಲರ್ ಆಗಿ ವೀಕೆಂಡ್ ವರ್ಕ್ಶಾಪ್ಸಲ್ಲಿ ಹೇಳ್ಕೊಡ್ತೀವಿ. ಸೊ ಅದನ್ನು ಯಾರ್ಯಾರು ಅಟೆಂಡ್ ಮಾಡಬೇಕು ಅಂತಿದ್ದೀರಾ, you can directly contact us. ನಮ್ಮ ಅಫಿಷಿಯಲ್ ವಾಟ್ಸ್ಆ್ಯಪ್ ನಂಬರ್ ಆರೆಂಜ್ ಕನ್ನಡಕದು Seven eight nine two one five seven zero one six seven eight nine two one five seven zero one six. So ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಮತ್ತೆ ಒಂದು ಟೆಲಿಗ್ರಾಮ್ ಗ್ರೂಪ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ, ಎಲ್ಲಿ ಈ ರೀತಿ ಆಸ್ಪೈರಿಂಗ್ ಆಕ್ಟರ್ಸ್ ಆಗಿರ್ಬೋದು, ಟ್ಯಾಲೆಂಟ್ಸ್ ಆಗಿರ್ಬೋದು, ಬೇರೆ ಬೇರೆ ಪ್ರೊಫೆಷನ್ಸಲ್ಲಿ ಏನೋ ಒಂದು ಸಾಧಿಸಬೇಕು ಅಂತಿರೋರು ಈ ರೀತಿ ಒಂದು ಪಾಸಿಟಿವ್ ಆಲೋಚನೆಗಳನ್ನ ಪ್ರತಿದಿನ ಮಾರ್ನಿಂಗೇ ಶೇರ್ ಮಾಡೋಣ, ಸೊ that ಅವರೆಲ್ಲ ದಿನಗಳನ್ನ ಆ ಪಾಸಿಟಿವ್ ಆಲೋಚನೆಗಳಿಂದ ಶುರು ಮಾಡಲಿ ಅಂತ ಒಂದು ಗ್ರೂಪ್ ಕ್ರಿಯೇಟ್ ಮಾಡಿದ್ದೀವಿ. ಸೊ ಅದನ್ನ ನೀವು ಜಾಯ್ನ್ ಆಗಬೇಕು ಅಂದ್ರೂ you just have to WhatsApp us, ನಾವು ಲಿಂಕನ್ನು ಕಳಿಸ್ತೀವಿ. ಸೊ ಈ ಸರಣಿನಲ್ಲಿ ನೆಕ್ಸ್ಟ್ ವಿಡಿಯೋ ಜೊತೆ ಆದಷ್ಟು ಬೇಗ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಸಿಯಾ.